Hey guys, welcome back to my channel. This is Anusha V R. Hello, ಎಲ್ಲರೂ ಹೇಗಿದ್ದೀರಾ? I hope you all are doing fine. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇದು ನಮ್ಮಮ್ಮ, ನಿಮಗೆ ಗೊತ್ತಿರೋ ತುಂಬಾ ವಿಡಿಯೋಸ್ ಅಲ್ಲಿ ನೋಡಿರ್ತೀರಾ. ಆಮೇಲೆ ಇದು ನಮ್ಮ, ಯಾರು ನೀನು ಯಾರು ನೀನು ಓಹ್ ಹಲೋ ಮಾಡ್ತಾರೆ ನೋಡಿ. ಇದು ನನ್ನ ಸೊಸೆ, ನಮ್ಮ ಅಣ್ಣನ ಅಣ್ಣನ ಮಗಳು ಆರೋಹಿ ಅಲ್ವಾ? Say hello Arohi. Hello. ಇವತ್ತು ಏನಕ್ಕೆ ಬಂದಿದ್ದೀನಿ ಅಂದ್ರೆ, ಇದು ಮಮ್ಮಿ ಮನೆ. ನೀವು ನೋಡಿರ್ತ ನೋಡ್ತಿರ್ಬೋದು, ಬ್ಯಾಕ್ ಗ್ರೌಂಡ್ ಅಲ್ಲಿ ಗೊತ್ತಾಗುತ್ತೆ. ಯೂಶ್ವಲಿ ನಾನು ಮಮ್ಮಿ ಈ ಮನೇಲಿ ವಿಡಿಯೋ ಮಾಡಿಲ್ಲ, ಸೊ ನಿಮಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಗೊತ್ತಾಗುತ್ತೆ ಮಮ್ಮಿ ಮನೆ ಅಂತ. ಸೊ ನಾನು ಹಾಗೆ ಪ್ರೀವಿಯಸ್ ವಿಡಿಯೋ ನೋಡಿರೋದ್ರಿಂದ ನಿಮಗೆ ಬಾರು ಸುಮ್ಮನೆ ಕುತ್ಕೊ. ಹ್ಮ್ ಸೊ ಪ್ರೀವಿಯಸ್ ನೋಡಿರೋ ವಿಡಿಯೋ ನೋಡಿರೋದ್ರಿಂದ ನಿಮಗೆ ಗೊತ್ತಾಗಿರುತ್ತೆ ನನಗೆ ಮಗು ಆಗಿದೆ.
ಹ್ಞೂ, ಸುಮ್ಮನೆ ಕೂತ್ಕೊ.
So it's a girl baby. ಆಮೇಲೆ ನಮ್ಮಮ್ಮ, ನಮ್ದು ಬೇಸಿಕಲಿ ಅಂದ್ರೆ ಬಾಣಂತನ ತೋರಿಸ್ಬೇಕಂತ ನನಗೆ ಆಸೆ ಇತ್ತು, ಒಂದು ವಿಡಿಯೋ ಮಾಡಿ ಇಟ್ಕೊಳ್ಳೋಣ ಮೆಮೊರೀಸ್ಗೆ. ಯಾಕಂದ್ರೆ ನಾವ್ ಏಜ್ ಆದ್ಮೇಲೆ ನಮ್ಮಮ್ಮ ತರ ಮಾಡಕ್ ಆಗುತ್ತೋ ಇಲ್ಲ. ನಮ್ಮಮ್ಮ ಆಗ್ಲಿ ನಮ್ಮ ಆಂಟಿ ಆಗ್ಲಿ, ನಮ್ಮಮ್ಮ ನಂದು ಹಿಮ್ಮಂದು ಬಾಣಂತನ ಮಾಡಿದ್ದಾರೆ. ಹಿಮ ಅಂದ್ರೆ ನಮ್ಮ ಅಣ್ಣನ ವೈಫ್. ಮತ್ತೆ ನಮ್ಮ ಆಂಟಿ ಪ್ರೇಮ ಆಂಟಿ ಅಂತ ಇದ್ದಾರಲ್ಲ, ಅವರು ಸಂಜುದು ಮಧುರದು ಬಾಣಂತನ ಮಾಡಿದ್ದಾರೆ. ಸೊ ನಮ್ದು ಮಲ್ನಾಡ್ ಸ್ಟೈಲ್ ಅಲ್ಲ, ಸೊ ಅದನ್ನ ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ನಮ್ಗೆ ನೆನಪಿರಲ್ಲ, ನಮ್ಮ ಮಕ್ಳಿಗೆ ಫ್ಯೂಚರ್ ಅಲ್ಲಿ ಮಾಡೋಕ್ಕಾಗ್ಲಿ ಇನ್ಯಾರಾದ್ರೂ ಹೇಳಕ್ಕಾಗ್ಲಿ. ಸೊ ನಮಗೆ ಯೂಸ್ ಆಗುತ್ತಲ್ಲ. ಸೊ ನನ್ಗೆ ಯಾವಾಗ್ಲೂ ಒಂದು ಥಾಟ್ ಇತ್ತು, ಒಂದು ವಿಡಿಯೋ ಮಾಡಿ ಇಟ್ಕೋಬೇಕು ಅದನ್ನ, ನಮ್ಮಮ್ಮ ಬಾಯಿಂದ ಅದನ್ನ ರೆಕಾರ್ಡ್ ಮಾಡಿಸಿ ಏನಾದ್ರೂ ಡೌಟ್ಸ್ ಇದ್ರೆ ಯಾವಾಗಲೂ ಆ ವಿಡಿಯೋ ಹೋಗಿ ರೆಫರ್ ಮಾಡೋ ಥರ ನನಗೆ ಯಾವಾಗಲೂ ಇತ್ತು. ಸೊ ಅದಕ್ಕೆ ಈ ವಿಡಿಯೋ ನನಗೊಂದು ಐಡಿಯಾ ಬಂತು. ಈ ವಿಡಿಯೋ ಮಮ್ಮಿ ಕೇಳಿದೆ, ಮಮ್ಮಿನೂ ಆಯ್ತು ನಾ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ನಾನು ಮಮ್ಮಿ ಕೂತಿದ್ದೀವಿ. ಇವತ್ತು ಎಲ್ಲರೂ ಆಫೀಸ್ಗೆ ಹೋಗಿದ್ದಾರೆ. ನಮ್ಮ ಅಣ್ಣ ಮನೆ, ಮಮ್ಮಿ ಮನೇಲಿ ಇರ್ತೀನಲ್ವಾ ನಾನು, ನಮ್ಮ ಅಣ್ಣ ಅವ್ರ ವೈಫ್ ಎಲ್ಲ ಆಫೀಸ್ಗೆ ಹೋಗಿದ್ದಾರೆ. ನಂದು ಪುಟಾಣಿ ಮಗಳು ಮಲಗಿದ್ದಾಳೆ, ಆರೋಹಿ ಮಲಗಿದ್ಲು. ಸೊ ಟೈಮ್ ಇತ್ತು, ಮಾಡೋಣ ಅನ್ಕೊಂಡ್ವಿ. ಸೊ ರೆಡಿನಾ ಮಮ್ಮಿ?
ಓಕೆ.
ವಿಡಿಯೋ ಮಾಡಕ್ ರೆಡಿನಾ?
ಹ್ಞೂ ಹ್ಞೂ ಸರಿ.
ಸೊ ಜಸ್ಟ್ ಶಾರ್ಟ್ ಇಂಟ್ರಡಕ್ಷನ್, ನಿಮ್ಗೆ ಗೊತ್ತಿರ್ಬೋದು, ನಮ್ದು ಬೇಸಿಕಲಿ hassan ಸಕಲೇಶಪುರ. ಸೊ ನಾವು ಮಲ್ನಾಡವರು, ಮಲ್ನಾಡವ್ರ ಬ್ಲಡ್ ಅಲ್ಲೇ ಇರುತ್ತೆ ಬಾಣಂತನ ಮಲ್ನಾಡ್ ಸ್ಟೈಲಲ್ಲೇ ಮಾಡ್ಬೇಕು ಅಂತ. ಅದೇನ್ ಮಾಡಿದ್ರು ಹೋಗಲ್ಲ. ನನ್ನ ಹಸ್ಬೆಂಡ್ ಕಡೆ hubli, ಸೊ ನಾವು hubli ತರ ಬಾಣಂತನ ಮಾಡಿಲ್ಲ. ಬಾಣಂತನ ಅಂದ್ರೆ post natal care ಹೇಗ್ ತಗೋಬೇಕು ಅಂತ, ಮಗುಗಾಗ್ಲಿ ನನಗಾಗ್ಲಿ ಹೇಗ್ ತಗೋಬೇಕು, ಊಟ ತಿಂಡಿ ಸ್ನಾನ ಎಲ್ಲ. ಸೊ ನಮ್ಮಮ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಸ್ಪಿಟ್ಲಿಂದ three days minimum, C section ಆದ್ರೂ ನಾರ್ಮಲ್ ಆದ್ರೂ three to four days maximum ಇರ್ತೀವಿ. ಸೊ ಅದಾದ್ಮೇಲೆ ಮನೆಗೆ ಬರ್ತೀವಲ್ವಾ ಮಮ್ಮಿ?
ಹೌದು.
ಸೊ ನೀವು ಹಾಸ್ಪಿಟ್ಲಿಂದಾನೇ ಬಾಣಂತನ ಸ್ಟಾರ್ಟ್ ಮಾಡ್ಬೇಕಾ, ಇಲ್ಲ ಅಂದ್ರೆ ಹಾಸ್ಪಿಟ್ಲಿಂದ ಮನೆಗೆ ಬಂದು ಬಾಣಂತನ ಸ್ಟಾರ್ಟ್ ಮಾಡ್ತೀರಾ? ಹೇಗಿರುತ್ತೆ ಯೂಶಲಿ?
ಇಲ್ಲ, ಹಾಸ್ಪಿಟ್ಲಲ್ಲಿ ನಾವು ಬಾಣಸ್ತನ ಮಾಡೋಕ್ಕಾಗಲ್ಲ. ಅಲ್ಲೆಲ್ಲ ಮೆಡಿಷನ್ನು ಊಟ ಎಲ್ಲ ವ್ಯತ್ಯಾಸವಾಗಿರುತ್ತೆ.
ಹ್ಮ್
ಅಲ್ಲೆಲ್ಲ ತರಕಾರಿ ಎಲ್ಲ ಕೊಡ್ತಾರೆ, ಅದನ್ನೆಲ್ಲ ನಾವು ಕೊಡಲ್ಲ. ಹಾಗಾಗಿ ನಾವು ಹಾಸ್ಪಿಟ್ಲಿಂದ ಮನೆಗೆ ಬಂದಮೇಲೆ ನಾವು ಕೊಡೋದು.
ಸೊ ಒನ್ ಪಾಯಿಂಟ್ ಏನಂದ್ರೆ, ನಾನು ಫಸ್ಟ್ ಡೆಲಿವರಿ ಇವಾನಾದ್ ಆಗ್ಬೇಕಾದ್ರೆ ಮಣಿಪಾಲಲ್ಲಿ ಇದ್ವಿ. ಅವಾಗ ವಿವಿ ನನ್ನ ಜೊತೆ ಇದ್ರು. ಸೊ ಅವಾಗ ಏನ್ ಊಟ ಬಂತು ಎಲ್ಲ ತಿನ್ಬಿಟ್ಟಿದ್ದೆ ನಾನು. ಆದ್ರೆ ಸೆಕೆಂಡ್ ಟೈಮ್ ಈಗ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಆದಾಗ ಮಮ್ಮಿನ ಇಡ್ಸ್ಕೊ ಇರ್ಸ್ಕೊ ಇರ್ಸ್ಕೊಂಡಿದ್ದೆ ನಾನು ಹಾಸ್ಪಿಟಲ್. ಅದೆಲ್ಲ ಊಟ ಕೊಡ್ತಿದ್ರು ಬ್ಯಾಪ್ಟಿಸ್ಟ್ ಅಲ್ಲಿ, ಏನು ಎಲ್ಲಾ ತರ ತರಕಾರಿ ಪಲ್ಯ ಫ್ರೂಟ್ ಜ್ಯೂಸ್ ಎಲ್ಲ ಕೊಡ್ತಿದ್ರು. ಸೊ ಅಕಾರ್ಡಿಂಗ್ ಟು ಡಾಕ್ಟರ್ ನೀವೆಲ್ಲಾನು ತಿನ್ಬೋದು.
ಸೊ ಡಾಕ್ಟರ್ ಪ್ರಕಾರ ಹಾಗೆ, ಅಂದ್ರೆ ನಮ್ದು ಟ್ರೆಡಿಷನಲ್ ಓಲ್ಡ್ ಸ್ಟೈಲ್ ಬಾಣಂತನ ಅಲ್ವಾ. ಸೊ ಅವ್ರು ನಾನು ನಾನು ಅದೇ ಹೇಳ್ದೆ, ಅದನ್ನೇ ಫಾಲೋ ಮಾಡ್ತೀನಿ ಅಂತ. ಸೊ ನಮ್ಮ ಅಮ್ಮನೂ ಅಷ್ಟೇ, ಬಂದಿದ್ದ ತರಕಾರಿ ಪಲ್ಯ ಫ್ರೂಟ್ಸ್ ಆಗ್ಲಿ ಏನ್ ತಿನ್ನು ಏನ್ ತಿನ್ಬೇಡ ಹೇಳ್ತಿದ್ರು. ಸೊ ತಾನ್ ತಿನ್ನ ನಾನು ಏನ್ ಬೇಕು ಅದು ಅವ್ರು ಏನ್ ಹೇಳ್ತಿದ್ರು ಅದನ್ನ ಮಾತ್ರ ತಿಂತಿದ್ದೆ, ಮಿಕ್ಕಿದ ಬಾಕ್ಸ್ ಅಲ್ಲಿ ಹಾಗೆ ಇಡ್ತಿದ್ವಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಊಟ. ಲೈಟ್ ಆಗಿ ಕಂಟ್ರೋಲ್ ಮಾಡ್ಬೋದು ಅನ್ಸುತ್ತಲ್ಲ ಹಾಸ್ಪಿಟ್ಲಲ್ಲಿ, ಸ್ನಾನ ಗೀನ ಎಲ್ಲ ಮಾಡೋಕ್ಕಾಗಲ್ಲ ಆದ್ರೆ
ಹಾಂ, ಹಾಸ್ಪಿಟ್ಲ್ ಲೈಟಾಗಿ ಕಂಟ್ರೋಲ್ ಮಾಡ್ಬೋದು. ಸ್ನಾನ ಹಂಗೆ ಮಾಡೋಕ್ಕಾಗಲ್ಲ. ಪಾಯಸ ಕೊಡ್ತಾರೆ, ಅದು ತಿನ್ನೋಕೆ ಕೊಡಲ್ಲ.
ಹಾಸ್ಪಿಟ್ಲಲ್ಲಿ ಅದೇನಿತ್ತು ಅದ್ ನಾವು ಮಾಡಕ್ ಹೋಗಿಲ್ಲ.
ಸ್ವೀಟೆಲ್ಲ ನಾವು ಕೊಡಲ್ಲ.
ಹಾ,
ಅಲ್ಲಿನೂ ಕೂಡ ಲೈಟಾಗಿ ನಾವು ಕಂಟ್ರೋಲ್ ಮಾಡ್ತೀವಿ ಹಾಸ್ಪಿಟ್ಲಲ್ಲಿ.
ಅಲ್ಲಿ ಲೈಟ್ ಆಗಿ ಕಂಟ್ರೋಲ್ ಮಾಡ್ತೀವಿ. ಸೊ ಮಮ್ಮಿ ಮನೆಗೆ ಬಂದ್ಮೇಲೆ ಹೇಗೆ ಸ್ಟಾರ್ಟ್ ಆಗುತ್ತೆ ಹೇಳಿ ನಿಮ್ ಬಾಣಂತನ?
ಮನೆಗೆ ಬಂದು ಮನೆಗೆ ಬಂದಮೇಲೆ ನಾವು ಒಂದು ಕಂಡೀಷನ್ ಫಿಫ್ಟೀನ್ ಡೇಸು ಇಲ್ಲ ಟ್ವೆಲ್ವ್ ಡೇಸಲ್ಲಿ ನಾವು ಫಸ್ಟ್ನೇ ಆಹಾರ ಅಂದರೆ ಬೆಳಗ್ಗೆ ರಸ್ಕ್ ಜೊತೆ ಒಂದು ಲೋಟ ಡಿಕಾಕ್ಷನ್ ಕಾಫಿ ಕೊಡ್ತೀವಿ. ಒಂದು ರಸ್ಕ್ ಕೊಡ್ತೀವಿ, ಇಲ್ಲ ಎರಡು ತಿನ್ಬೋದು, ಪರವಾಗಿಲ್ಲ. ಯಾಕೆಂದರೆ ಇಲ್ಲೆಲ್ಲ ಒಂಬತ್ತು ಗಂಟೆ ಹತ್ತು ಗಂಟೆ ನಾಷ್ಟ ಆಗಿರೋದ್ರಿಂದ ಒಂದು ಒಂಬ ಬೆಳಗ್ಗೆ ಎದ್ದ ತಕ್ಷಣ ಒಂದು ಏಳು ಗಂಟೆ ಆರು ಗಂಟೆಗೆ ಒಂದು ಲೋಟ ಕಾ ಡಿಕಾಕ್ಷನ್ ಕಾಫಿ, ಮತ್ತೆ ಎರಡು ರಸಕ್ಕೆ ಕೊಡ್ತೀವಿ. ಯಾಕೆ ಡಿಕಾಕ್ಷನ್ನೇ ಕೊಡ್ತೀವಿ ಅನ್ನೋದಕ್ಕೂ ಅದು ನಮ್ಮ, ಯಾಕೆಂದ್ರೆ ಬಾಣಂತನಿಗೆ ಹೊಟ್ಟೆಲಿ ಅವರೆಲ್ಲ ಒಣಗ್ಬೇ, ಡೆಲಿವರಿ ಆಗಿದ್ರೆ ಹಸಿ ಮೈ ಅಲ್ವಾ, ಹಾಲೆಲ್ಲ ಕುಡಿಬಾರ್ದು. ಎರಡು ಎರಡು ತಿಂಗಳು ಹಾಲು ಕೊಡಲ್ಲ ನಮ್ಮ ಮಲೆನಾಡಲ್ಲಿ.
ಆದ್ರೆ ಡಾಕ್ಟರ್ ಪ್ರಕಾರ ಹಾಲು ಕುಡಿಬೋದು ಅಂತ ಹೇಳ್ತಾರಲ್ಲ.
ಡಾಕ್ಟ್ರ್ ಪ್ರಕಾರ ಹೇಳ್ತಾರೆ. ನಮ್ಮದು ಅವಾಗಿಂದ ನಡೆದು ಬಂದಿರೋದೇ ಹೇಗೆ. ಯಾಕೆಂದ್ರೆ ಡಾಕ್ಟ್ರ್ ಹಾಲು ಅದೆಲ್ಲ ಕುಡಿದು ಮಗು ಬಾಣಸ್ತನ ಚೆನ್ನಾಗಾಗಲ್ಲ, ಮಗುಗೆ ಇದಾಗ್ಬೋದು ಎಲ್ಲ ಏನೋ ಅದೊಂದು ಸುಮ್ಮನೆ ಅವ್ರು ಮಾಡಿಲ್ಲ ಆ ಕಾಲದಿಂದ.
ಹ್ಮ್
ಹೊಟ್ಟೆ ಒಣಗಬೇಕು, ಡ್ರೈ ಆಗಬೇಕು ಅನ್ನೋದಕ್ಕೋಸ್ಕರನೇ ಡಿಕಾಕ್ಷನ್ನು ಎರಡು ತಿಂಗಳು. ಇನ್ನೊಂದು ಮೇಯ್ನ್ ಏನಂದ್ರೆ ಡಿಕಾಕ್ಷನ್ ಯಾಕೆ ಕುಡಿಬೇಕು ಅಂದ್ರೆ ಡೆಲಿವರಿ ಆಗಿ ಒಂದು ತಿಂಗಳು ಬ್ಲೀಡಿಂಗ್ ಹೋಗ್ತಾನೆ ಇರುತ್ತೆ. ಮಿನಿಮಮ್ ಒಂದು ತಿಂಗಳು ಹೋಗುತ್ತೆ, ಕೆಲವ್ರಿಗೆ ಒಂದೂವರೆ ತಿಂಗಳು, ಕೆಲವು ಎರಡು ತಿಂಗಳು ಹೋಗ್ತಾನೆ ಇರುತ್ತೆ. ಆ ಬ್ಲೀಡಿಂಗ್ ಇಲ್ಲ ತನಕ ನಾವು ಹಾಲು ಕೊಡಲ್ಲ.
ಸೊ ಡಿಕಾಕ್ಷನ್ ಅಂತ ಹೇಳಿದ್ರಲ್ಲ, ಓಕೆ ಫೈನ್.
ಹ್ಮ್
ಈಗ ಬೆಳಗ್ಗೆ ಎದ್ದ ತಕ್ಷಣ ಡಿಕಾಕ್ಷನ್, ಹಾಸ್ಪಿಟಲ್ ಬಂದ ತಕ್ಷಣ ಡಿಕಾಕ್ಷನ್ ಸ್ಟಾರ್ಟ್ ಮಾಡ್ಬೇಕಲ್ಲ. ಸೊ ಕಾಫಿ ಡಿಕಾಕ್ಷನ್, ಟೀ ಅಲ್ಲ ಅಲ್ವಾ?
ಹೌದು. ಹಾಂ,
ಸೊ ಡಿಕಾಕ್ಷನ್ ಸಕ್ಕರೆ ಹಾಕ್ಬೇಕಾ, ಹಾ ಬೆಲ್ಲ ಹಾಕ್ಬೇಕಾ?
ಊರ್ ಕಡೆ ಎಲ್ಲ ಬೆಲ್ಲನೇ ಹಾಕಿ ಮಾಡೋದು. ಬೆಲ್ಲ ಹಾಕಿ ಮಾಡಿದ್ರೆ ಒಳ್ಳೇದು, ಚೆನ್ನಾಗಿರುತ್ತೆ.
ಓಕೆ
ಆದ್ರೆ ಇವಳು ಬೆಲ್ಲದ ಕಾಫಿ ಕುಡಿಯೋ ಕುಡಿಯಲ್ಲ, ಅದಕ್ಕೋಸ್ಕರ ನಾವು ಸಕ್ಕರೆ ಹಾಕಿ ಮಾಡೋದು.
ಓಕೆ ಸಕ್ಕರೆನೂ ಅಷ್ಟೇ ಲೈಟಾಗಿ ಹಾಕಿರ್ತಾರೆ, ಸ್ವಲ್ಪ ಸ್ಟ್ರಾಂಗ್ ಕಾಫಿ, ಲೈಟ್ ಸಕ್ಕರೆ ಡಿಕಾಕ್ಷನ್.
ಲೈಟಾಗಿ ಹಾಕ್ಬೇಕು ಸುಮ್ಮನೆ. ಅದಕ್ಕೆ
ನನಗೆ ತುಂಬಾ ಇಷ್ಟ ಡಿಕಾಕ್ಷನ್ ಕುಡಿಯೋಕೆ, ಲೈಟ್ ಆಗಿರುತ್ತೆ.
ಅದ್ರಲ್ಲಿ ಸಕ್ಕರೆ ಇರೋದೇ ಇಲ್ಲ. ನೂರಕ್ಕೆ ಒಂದು ಐದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಸಕ್ಕರೆ ಅಷ್ಟೇ ಹಾಕೋದು, ಸುಮ್ಮನೆ ಹಾಕಿದ್ವಿ ಅಂತ.
ಹೌದು ಹೌದು.
ಕಾಫಿ ಪುಡಿನೇ ಇರಬೇಕು.
ಅದಾದ್ಮೇಲೆ ರಸ್ಕ್ ರೆಗ್ಯುಲರ್ ನಿಮಗೆ ಬೇಕರಿಲಿ ಏನೇನು ಸಿಗುತ್ತಲ್ಲ ರಸ್ಕ್, ಆ ರಸ್ಕ್ ಒಂದಿಲ್ಲ ಒಂದ್ ಎರಡು ಕೊಡ್ತೀವಿ. ಸೊ ಇದು ದಿನಕ್ಕೆ ಒನ್ ಟೈಮಾ ಇಲ್ಲ ಎರಡು ಟೈಮಾ?
ಸಂಜೆ ಸಂಜೆ ಮತ್ತೆ ಐದು ಗಂಟೆಗೆ ಒಂದು ಲೋಟ ಡಿಕಾಕ್ಷನ್ನು, ಒಂದು ರಸ್ಕು ತಿನ್ಬೋದು, ಕೊಡ್ತೀವಿ ನಾವು.
ಓಕೆ, ಸೊ ಬೆಳಗ್ಗೆ ಸ್ಟಾರ್ಟ್ ಆಗೋದು ಒಂದು ರಸ್ಕ್ ಡಿಕಾಕ್ಷನ್ ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ಏನ್ ಮಾಡ್ತೀರಾ?
ಹ್ಮ್ ಎಂಟೂವರೆಯಿಂದ ಒಂಬತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಡುತ್ತೆ ಕೆಲವೊಮ್ಮೆ. ಆಗ ನಾವು ಮಾಡು ಏನೇನು ಕೊಡ್ ಕೊಡ್ಬೋದು, ಚಪಾತಿ ಕೊಡ್ಬೋದು. ನಮ್ಮ ಕಡೆ ರೊಟ್ಟಿ ಕೊಡ್ತೀವಿ, ಅಕ್ಕಿ ರೊಟ್ಟಿ, ಮತ್ತೆ ಸೀಗಡಿ ಅಂತ ಬರುತ್ತೆ ಅದು, ಆ ಸೀಗಡಿದು ಗೊಜ್ಜು, ಸೀಗಡಿ ಚಟ್ನಿ, ಮತ್ತೆ ಬರೀ ಕೊಬ್ಬರಿದು ಚಟ್ನಿ, ಕೊಬ್ಬರಿ ಒಣಮೆಣಸಿನ್ಕಾಯಿ ಹಾಕಿ ಚಟ್ನಿ ಕೊಡ್ತೀವಿ. ಅದು ಒಂದು ಕಂಟಿನ್ಯೂ ಆಗ್ತಾ ಇರುತ್ತೆ ಎರಡು ತಿಂಗಳ ತನಕ.
ಸೊ ಫೋರ್ತ್ ಹಾಸ್ಪಿಟಲಿಂದ ಬಂದು ನೆಕ್ಸ್ಟ್ ಡೇನೆ ಇದೆಲ್ಲ ಸ್ಟಾರ್ಟ್ ಮಾಡ್ಕೋಬೋದು.
ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ.
ಸೊ ಬ್ರೇಕ್ಫಾಸ್ಟ್ಗೆ ರೊಟ್ಟಿ, ಸೊ ಅಕ್ಕಿ ರೊಟ್ಟಿ ಇಲ್ಲ ಮೆಂತ್ಯ ರೊಟ್ಟಿ ಅಂತ ಮಾಡ್ತಾರೆ.
ಹ್ಞೂ
ಮೆಂತ್ಯ ಹಿಟ್ಟು ಮಾಡ್ಕೊಂಡಿರ್ತಾರೆ, ಅದರ ರೊಟ್ಟಿ ಕೊಡ್ತಾರೆ. ಇಲ್ಲ ಚಪಾತಿನೂ ತಿನ್ಬೋದಂತೆ.
ಹ್ಞೂ
ಆಮೇಲೆ ಇನ್ನೇನು ತಿನ್ಬೋದು? ಇಡ್ಲಿ ತಿನ್ಬೋದಾ?
ಇಡ್ಲಿ, ಹಾಂ ಇಡ್ಲಿ ಕೊಡ್ತೀವಿ.
ಓಕೆ, ಇದೆಲ್ಲ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಕೋಬಹುದು.
ಸ್ಟಾರ್ಟ್ ಮಾಡ್ತೀವಿ ನಾಷ್ಟಕ್ಕೆ.
ಬ್ರೇಕ್ಫಾಸ್ಟ್ ಐಟಮ್ ಇದು. ಸೊ ಚಟ್ನಿ ಏನ್ ಹೇಳಿದ್ರು ಆ ಥರ ಚಟ್ನಿ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಬ್ರೇಕ್ಫಾಸ್ಟ್ ಒಂದು ಸಾರ್ಟ್ ಆಯ್ತು. ಸೊ ಬ್ರೇಕ್ಫಾಸ್ಟ್ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ ಬಾಣಂತನ ಬಾಣಂತಿಗೆ?
ಮಧ್ಯಾಹ್ನ ಮಧ್ಯಾಹ್ನ ಬಾಣಂತಿಗೆ ಏನಾಗುತ್ತೆ, ಆಮೇಲೆ ಮಗುಗೆ ನಾವು ಬೆಳಗ್ಗೆ ನಾಷ್ಟ ಆದಮೇಲೆ ಮಗುಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀವಿ.
ಅಲ್ಲ, ಊಟ ಅಲ್ಲ.
ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ತೀವಿ, ಅವಳಿಗೆ ಎಕ್ಸಸೈಸ್ ಎಲ್ಲ ಮಾಡಿಸ್ತೀವಿ.
ಸೊ ಈ ಎಣ್ಣೆ ಹಚ್ಚಿರೋ ವಿಡಿಯೋ ಎಲ್ಲ ನೀವು ಇವಾನ ನೋಡಿರ್ಬೋದು, ಎಣ್ಣೆ ಹಚ್ಚಿ ಎಕ್ಸರ್ಸೈಸ್ ಹೇಗ್ ಮಾಡ್ತಾರೆ ಅಂತ. ಸೊ ಗೊತ್ತಿಲ್ಲ ಅಂದ್ರೆ ಮತ್ತೆ ಹೋಗ್ಬಿಟ್ಟು ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಇವಾನ ಅಂತ ಇದೆ, ಅಲ್ಲಿ ಇವಾನಾಗ ಹೇಗೆ ಎಣ್ಣೆ ಹಚ್ಚಿದ್ವಿ. ಸೊ ಇವಾನ ಪ್ರೀಮೆಚೂರ್ ಬೇಬಿ ಆಗಿರೋದ್ರಿಂದ ಇದು ನನ್ನ ಈ ಈ ಬೇಬಿ ಫುಲ್ ಟರ್ಮ್ ಬೇಬಿ ಇದೆ. ಸೊ ಇನ್ನ ಎಣ್ಣೆ ಹಚ್ಚೋ ವಿಡಿಯೋ ಏನು ಮಾಡಿಲ್ಲ. ಅದು ನಿಮ್ಗೆ ನೋಡ್ಬೇಕು ಅಂದ್ರೆ ಇವಾನದ ವಿಡಿಯೋ ಇದೆ, ಮಮ್ಮಿನೇ ಮಾಡಿರೋದು ಅದನ್ನು. ಸೊ ಹೇಗೆ ಮಸಾಜ್ ಮಾಡಿದ್ರು ಎಲ್ಲ ಎಲ್ಲ ತೋರಿಸಿದ್ದೀನಿ. ಸೊ ಅದನ್ನ ರೆಫರ್ ಮಾಡ್ಬೋದು. ಸೊ ಈಗ ನನ್ನ ಬ್ರೇಕ್ಫಾಸ್ಟ್, ಬಾಣಂತಿ ಬ್ರೇಕ್ಫಾಸ್ಟ್ ಆದ್ಮೇಲೆ ಮಗುದ ಎಣ್ಣೆ ಹಚ್ಚೋದು, ಸ್ನಾನ ಮಾಡೋದು ನಡೆಯುತ್ತೆ. ಅದು ಒಂದು ಟೂ ಅವರ್ಸ್ ಆಗುತ್ತಲ್ಲ ಮಮ್ಮಿ?
ಹಾಂ, ಟೂ ಅವರ್ಸ್ ಆಗುತ್ತೆ.
ಹ್ಮ್ ಅದಾದ್ಮೇಲೆ ನೆಕ್ಸ್ಟ್ ನಂದು ನಂದು ಸ್ನಾನ ಬರುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ,
ಮಗು ಸ್ನಾನ ಆದಮೇಲೆ ತವ ಮಗು ಸ್ನಾನ ಮಾಡಿ ಮಲಗಿಸ್ಬಿಡ್ತೀವಿ. ಆಮೇಲೆ ತಾಯಿಗೆ ನಾವು ಊರ್ ಕಡೆ ಅದು ಆ ಎಣ್ಣೆ ಹಚ್ಚಲ್ಲ. ಬೆಂಗಳೂರಲ್ಲಿ ಇವಾಗ ನಮಗೆ ಮಲಯಾಳಿ ಅವರು ಸ್ವಲ್ಪ ಪರಿಚಯ ಆದ್ರಿಂದ ಅದೊಂದು ಆಯಿಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ತೋರಿಸ್ತೀನಿ ನಿಮಗೆ. ಸೊ ಆಯಿಲ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲೇ ಇದೆ ನೋಡಿ. ಸೊ ಇದೇ ಆಯಿಲ್ ಅದು, ಧನ್ವಂತರಂ ಕುಜಂಪು. ಅಮ್ಮ, ಈ ಆಯಿಲ್ ಊರ್ ಕಡೆ ಹಚ್ತಾರ ಇದು?
ಊರ್ ಕಡೆ ಹಚ್ಚಲ್ಲ,
ಸೊ ನಿಮ್ದು ಮಲ್ನಾಡ್ ಸ್ಟೈಲ್ ಅಲ್ವಾ? ಫುಲ್ ಮಲ್ನಾಡಲ್ಲಿ ಯಾವ್ದು ಯೂಸ್?
ಮಲೆನಾಡು ಸ್ಟೈಲೇ, ಮಲೆನಾಡಲ್ಲಿ ಯೂಸ್ ಮಾಡಲ್ಲ.
ಓಕೆ, ನಿಮಗಿದು ಹೇಗೆ ಮಲಯಾಳೀಸಿಂದ ಗೊತ್ತಾಯ್ತು ಅಂದ್ರಲ್ಲ?
ನಮಗೊಬ್ರು ಫ್ರೆಂಡ್ ಮಲಯಾಳೀಸಿಂದ ತುಂಬ ಒಳ್ಳೇದು ಬ್ಯಾಕ್ ಪೇನ್ಗೆಲ್ಲ ಅಂತ ಕೊಟ್ಟರು, ಅದನ್ನು ಹಚ್ತೀವಿ ನಾವು.
ಓಕೆ ಓಕೆ ಓಕೆ.
ಆಮೇಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬಿಟ್ಟು ಬಿಸಿ ಬಿಸಿ ಮೈಲೇ ಬಂದು ಮಲಗಿಸ್ತೀವಿ.
ಸ್ನಾನ ಅಂದ್ರೆ ಫುಲ್ ಬಿಸಿ ನೀರು, ಅದನ್ನು ಹೇಳಿ. ತುಂಬಾ ಕಷ್ಟದ ಪಾರ್ಟ್ ನನಗೆ ಅಂದ್ರೆ ಫುಲ್ ಕಷ್ಟದ ಪಾರ್ಟ್.
ತುಂಬ ಬಿಸಿ ಅಂದರೆ ನಮ್ಗೆ ಹೆಂಗೆ ಅಂದ್ರೆ ಹೆಂಗೆ ಬಿಸಿನೀರು ಅಂದರೆ ಅವಳು ಬಿಸಿನೀರು ಹಾಕುವಾಗ ಅವಳ ಮೈ ಕೆಂಪಾಗಬೇಕು, ಬಾಣಂತಿ ಮೈ ಕೆಂಪಾಗಬೇಕು.
ಎಷ್ಟು ಒಂದ್ ನಾಲ್ಕೈದು ಬಿಂದಿಗೆ ಹಾಕ್ತೀರಾ?
ಆ ಆ ನಾಲ್ಕೈದು ಬಿಂದಿಗೆ ನೀರು ಹಾಕ್ತೀವಿ, ಮಿನಿಮಮ್ ನಾಲ್ಕು ಬಿಂದಿಗೆ ಹಾಕಿ ಹಾಕ್ತೀವಿ.
ನಾರ್ಮಲ್ ಸೈಜ್ ಬಿಂದಿಗೆ. ಹಾ,
ಹಳ್ಳಿ ಕಡೆ ಇನ್ನೂ ಜಾಸ್ತಿ ಹಾಕ್ತಾರೆ. ಬಾತ್ರೂಮಲ್ಲಿ ಸ್ನಾನ ಮಾಡಿದ್ರೆ ಇಡೀ ಬಾತ್ರೂಮ್ ಎಲ್ಲ ಬೆಳಕು ಕಾಣಲ್ಲ, ಬರೀ ಹಬೆನೆ ಬಿಸಿಯಾಗಿ ಹಬೆ ಕಾಣ್ತಿರುತ್ತೆ.
ನನಗೆ ಬೇಸಿಕಲಿ ಪರ್ಸ್ನಲಿ ಬಿಸಿನೀರಲ್ಲಿ ಸ್ನಾನ ಮಾಡೋದು ಇಷ್ಟನೇ ಇಲ್ಲ.
ಹ್ಮ್
ನಂಗೆ ಬಿಸಿನೀರು ಅಂದ್ರೆ ಕುಡಿಯೋಕೆ ತುಂಬಾ ಇಷ್ಟ, ಆದ್ರೆ ಸ್ನಾನ ಮಾಡಕ್ ನಾನು ಮೈಲ್ಡ್ ಇಲ್ಲ ತಣ್ಣೀರ ನೀರಲ್ಲೇ ಸ್ನಾನ ಮಾಡೋದು. ಈ ಬಿಸಿನೀರು ಹಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ.
ಹ್ಮ್
ಆದ್ರೂ ನಾನು ಕೆಲವೊಂದು ವಿಡಿಯೋಸ್ ನೋಡಿದೆ. ನಮ್ಮಮ್ಮ ಏನ್ ಮಾಡ್ತಾರಲ್ಲ, ಮಲ್ನಾಡ್ ಸ್ಟೈಲ್ ಅಂದ್ರೆ ಹಾಸ್ ಸಕಲೇಶ್ಪುರದ ಸ್ಟೈಲ್ ನಮ್ದು ಏನಿದೆಲ್ಲ ಬಾಣಂತನ, ಅದು ಆಯುರ್ವೇದಿಕ್ ಸ್ಟೈಲ್ ಬಾಣಂತನ ಅಂತ ಒಬ್ರು ವಿಡಿಯೋ ನೋಡ್ತಿದ್ದೆ ನಾನು. ಅವ್ರು ಸೇಮ್ ನಮ್ಮಮ್ಮ ಏನ್ ಮಾಡ್ತಾರೆ ಅದನ್ನೇ ಹೇಳ್ತಿದ್ರು. ಓಕೆ ಓಕೆ ಫೈನ್, ಇದು ಬರೀ ನಮ್ಮೂರ್ ಸ್ಟೈಲ್ ಅಲ್ಲ, ಆಯುರ್ವೇದನು ಆಯುರ್ವೇದ ಸ್ಟೈಲಲ್ಲೂ ಹೀಗೆ ಮಾಡ್ತಾರೆ ಅಂತ ನೋಡಿದೆ ನಾನು. ಸೊ ಬಿಸಿ ಬಿಸಿ ಅಂದ್ರೆ ಹೆವಿ ಬಿಸಿ ಆಗ್ತಾರೆ, ನಾಲ್ಕರಿಂದ ಐದು ಬಿಂದಿಗೆ ಅದು ಚೆನ್ನಾಗಿ ಕಾಯಿಸಿರ್ತಾರೆ. ಇಲ್ಲ ಗೀಸರ್ ಆಗ್ಲಿ ಗ್ಯಾಸ್ ಗೀಸರ್ ಆಗ್ಲಿ, ಊರ್ ಕಡೆ ಎಲ್ಲ ಹಂಡೆಲ್ ಕಾಯಿಸೋದಲ್ವ ಮಮ್ಮಿ?
ಆ ಹಂಡೆಲಿ ಸೌದೆ ಒಲೆಯಲ್ಲಿ ಚೆನ್ನಾಗಿ ಕಾಯಿಸ್ತಾರೆ.
ಹಾ, ಅದು ಚೆನ್ನಾಗಿ ಕಾದಿರುತ್ತೆ. ಅದು ಚೆನ್ನಾಗಿ ಎರಚ್ತಾರೆ ಅಂದ್ರೆ ಫಟ್ ಫಟ್ ಅಂತ ಹೊಡಿತಿರ್ತಾರೆ, ಇಡೀ ಬಾಡಿ ಫುಲ್ ರೆಡ್ ಆಗ್ಬಿಟ್ಟಿರುತ್ತೆ, ಹಂಗ್ ಹೊಡಿತಾರೆ ನೀರು. ಸೊ ಹೇಳಿ ಮಮ್ಮಿ.
ಹೌದು, ಆ ಥರ ಬಾಡಿ ರೆಡ್ ಆಗೋ ತನಕ ಹೊಡಿತೀವಿ. ನಮಗೆ ಹೆಂಗೆ ನೀರು ಬಿಸಿ ತಾಗೋದು ಗೊತ್ತಾ? ನನಗೆ ಅವಳಿಗೆ ನೀರು ಹಚ್ಚುವಾಗ ನನ್ನ ಮುಖ ಉರಿ ಆಗ್ಬೇಕು. ಆಗ ನನ್ನ ಮುಖ ಉರಿ ಆಗುವಾಗ ಕರೆಕ್ಟಾಗಿ ಬಾಣಸ್ತಾನ ನೀರು ಚೆನ್ನಾಗಿ ಬೀಳ್ತಾ ಇದೆ ಅಂತ ನನ್ನ ಮುಖ ಗೊತ್ತಾಗ್ತಿರುತ್ತೆ.
ಹ್ಮ್
ನನ್ನ ಮುಖದಲ್ಲಿ ಉರಿ ಬರ್ತಿರುತ್ತೆ, ನನಗೆ ಬೆವರು ಸುರಿದು ಹೋಗ್ತಿರುತ್ತೆ. ಅಷ್ಟು ಬಿಸಿ ಅಂದ್ರೆ ಅಷ್ಟು ಬಿಸಿ ಏನೂ ಆಗೋದಿಲ್ಲ. ಯಾಕೆಂದ್ರೆ ನಿಧಾನಕ್ಕೂ ಇದ್ರೆ ಬಾಡಿಗೆ ಎಫೆಕ್ಟ್ ಆಗುತ್ತೆ. ನಾವು ಫಾಸ್ಟಾಗಿ ಎರಚುವಾಗ ಅದು ನೀರಿಗೆ ಬಿದ್ದು ಬೀಳುತ್ತೆ. ಬಾಲ್ ಹೆಂಗ್ ಬಾಡಿಗೆ ಹೊಡೆದು ಕೆಳಗೆ ಬೀಳುತ್ತೆ ಹಂಗೆ ಆ ನೀರು ಮೈನ ಟಚ್ ಮಾಡಿ ಕೆಳಗೆ ಬೀಳುತ್ತಲ್ವ, ಬಾಡಿಗೆ ಏನೂ ಆಗೋದಿಲ್ಲ.
ಹ್ಮ್
ಬಾಡಿ ಆರೋಗ್ಯವಾಗಿರುತ್ತೆ. ಬೈ ಡ್ರೈ ಆಗ್ತಾ ಬರುತ್ತೆ ಒಳಗಡೆಯಿಂದ ಹೊರಗಡೆಯಿಂದ ಎಲ್ಲ.
ಅಂದ್ರೆ ಕುದಿಯೋ ನೀರ್ ಹಾಕ್ತಾರೆ ಅಲ್ಲಿಂದ ಸುಟ್ಟೋಗುತ್ತೆ ಅಂತ ಅನ್ಕೋಬೇಡಿ.
ಹಾ, ಕುದಿಯೋ ನೀರು ಹಾಕೋದು ಹೆವಿ ಬಿಸಿ ಕುದಿಯೋದಲ್ಲ.
ನಾವು ಬಿಸಿ ಬಿಸಿ ಅಂತ ಹೇಳಿದ್ರೆ ಸೊ ಬಿಸಿ, ಜಾಸ್ತಿ ಬಿಸಿ ಕುದಿಯೋದಲ್ಲ. ಸೊ ಕುದಿಯೋದ್ಕಿಂತ ಟೆಂಪರೇಚರ್ ಕಮ್ಮಿ ಇರುತ್ತೆ.
ಹ್ಮ್ ಆಮೇಲೆ ಯಾರಾದ್ರೂ ಕುದಿಯೋ ನೀರು ಹಾಕಕ್ ಹೋಗ್ಬೇಡಿ.
ಕುದಿಯೋ ನೀರು ಹಾಕಕ್ ಹೋಗ್ಬೇಡಿ.
ಹ್ಮ್ ನಮ್ಮ ಕೈಗೆ ಎಟ್ಟ ಕೈ ನೀರಿಗೆ ಕೈ ಹಾಕಿದ್ರೆ ನಮಗೆ ಉರಿಬೇಕು ಆ ನೀರು.
ಸೊ ಬಿಸಿ ನೀರು ಬೇಸಿಕಲಿ ಕೈ. ಹಾ
ಹಂಗೆ ಕುದಿಯೋ ನೀರು ಹಾಕ್ಬಾರ್ದು.
ಹ್ಮ್
ನಾವು ಕೈ ಹಾಕಿ ನೋಡ್ತೀವಿ ಫಸ್ಟ್ ನೀರಿಗೆ. ಕೈ ಹಾಕಿದಾಗ ನಮ್ಮ ಕೈ ಚುರುಕ್ ಅಂದಾಗ ಆ ನೀರು ರೆಡಿ ಇದೆ ಅಂತ.
ಓಕೆ. ಸೊ ಇದು ಬೇಸಿಕಲಿ ಒಂದ್ ಸತಿನ ಎರಡ್ ಸತಿನ?
ಕುದಿಯೋ ನೀರು ಯಾರು ಹಾಕ್ಬೇಡಿ. ಬೆಳಿಗ್ಗೆ ಒಂದ್ಸರಿ ಸ್ನಾನ ಮಾಡಿಸ್ತೀವಿ, ಮತ್ತೆ ಸಾಯಂಕಾಲ ಒಂದ್ಸರಿ ಸ್ನಾನ, ಎರಡ್ ಸಾರಿ ಎರಡು ತಿಂಗಳು ಸ್ನಾನ ಮಾಡಿಸ್ತೀವಿ ದಿನ.
ಓಕೆ. ಸೊ ಎರಡು ತಿಂಗಳು ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ. ಅದು ಸಂಜೆ ನಾವು ಎಣ್ಣೆ ಹಾಕಲ್ಲ, ಬರೀ ಬೆಳಗ್ಗೆ ಮಾತ್ರ ಎಣ್ಣೆ.
ಹಾ, ಸಂಜೆ ಎಣ್ಣೆ ಹಾಕಲ್ಲ. ಹೌದು.
ಸೊ ಎಣ್ಣೆ ಹಾಕೋ ಓಕೆ ಸ್ನಾ ಎಣ್ಣೆ ಹಾಕಿ ಸ್ನಾನ ಆಯ್ತು ಈಗ ಬೆಳಗ್ಗೆ. ಸೊ ಇಮಿಡಿಯೇಟ್ಲಿ ಆಚೆ ಕಡೆಗೆ ಬಂದು ಏನ್ ಮಾಡ್ಬೇಕು?
ಹಾ, ಆಚೆಗಡೆ ಬಂದ್ಬಿಟ್ಟು ನಾವು ಮಲಗಿಸ್ತೀವಿ. ಮಲಗು ಮಲಗುವ ಒಂದು ಕಷಾಯ ಕೊಡ್ತೀವಿ ನಾವು.
ಮಲಕ್ಕಿಂತ ಮುಂಚೆ
ಆ ಕಷಾಯ ಹಾ
ಇದು ಒಂದು ಕಷಾಯ, ಇದು ದಶಮೂಲ ಅರಿಷ್ಟಮ್ ಅಂತ. ಇದು ಎಲ್ಲಾ ಕಂಪ್ನೀಸು ಸಿಗುತ್ತೆ ಆಕ್ಚುಲಿ. ಡಾಬರ್ ಅವ್ರದ್ದು, ಇದು ಕೊಟಕಲ್ ಅವ್ರದ್ದು, ಡಾಬರ್ ಅವ್ರದ್ದು ಸಿಗುತ್ತೆ.
ಎಲ್ಲರೂ
ಆದ್ರೆ ಇದು ಸ್ವಲ್ಪ ದಿನ ಆದ್ಮೇಲೆ ಸ್ಟಾರ್ಟ್ ಮಾಡ್ಬೇಕಲ್ಲ ಮಮ್ಮಿ?
ಈ ಕಷಾಯನ ಹೇಗೆ ಅಂದ್ರೆ, ನಾವು ಮನೇಲಿ ಆರೈಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಕೊಡಬಾರ್ದು.
ಹ್ಮ್
ನಮ್ಮ ಆರೈಕೆ ಸ್ಟಾರ್ಟ್ ಮಾಡಿ ಇಪ್ಪತ್ತು ದಿವಸ ಆಗ್ಬೇಕು. ಇಪ್ಪತ್ತು ದಿನ ಆದ್ಮೇಲೆ ಈ ಕಷಾಯ ಕುಡಿಬೇಕು. ಒಂದು ಮುಚ್ಚಲ, ಒಂದು ಇದೊಂದು ಮುಚ್ಚಲನ ಕುಡಿಬೇಕು, ಎರಡು ತಿಂಗಳು ಕುಡಿಬೇಕು.
ಒಂದ್ ಮುಚ್ಲ ಅಂದ್ರೆ ಇದಲ್ಲ, ಫಿಫ್ಟೀನ್ ಎಮ್ ಎಲ್ ಕುಡಿಬೇಕು. ನಾನು ಅದು ಸ್ಟಡಿ ಮಾಡಿದೆ, ಡಾಕ್ಟರ್ಸ್ ಓದಿರೋದೆಲ್ಲ ವಿಡಿಯೋ ಹೇಳಿರೋದೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೆ.
ಫಿಫ್ಟೀನ್ ಎಮ್ ಎಲ್.
ಸೊ ಫಿಫ್ಟೀನ್ ಎಮ್ ಎಲ್ ಕ್ಯಾಪ್ ಇದು ಬರುತ್ತಲ್ಲ, ಅದು ಕೊಡ್ಬೇಕು.
ಹೌದು, ಹೋಯ್ತು.
ಇದು ಮೋಸ್ಟ್ಲಿ ಇದ್ರಲ್ಲಿ ಟೆನ್ ಎಮ್ ಎಲ್ ಬರ್ಬೋದು mummy. So fifteen M L ಅಷ್ಟು ಕುಡಿಬೇಕು ಒನ್ ಟೈಮ್ ಮಾತ್ರ.
ಹ್ಮ್ ಹೌದು, ಒನ್ ಒನ್ ಟೈಮ್ ಮಾತ್ರ.
ಉರಿಯುತ್ತೆ ಸ್ವಲ್ಪ ಹೊಟ್ಟೆ. ಸೊ ಇದು ನಿಮಗೆಲ್ಲ ಕೊಟೆಕಲ್ ಶಾಪ್ಸಲ್ಲೂ ಸಿಗುತ್ತೆ. ಇದು ಒಂದು. ಇದು ಟ್ವೆಂಟಿ ಡೇಸ್ ಆದ್ಮೇಲೆ ಎಣ್ಣೆ ಇಮಿಡಿಯೇಟ್ಲಿ ಅಲ್ಲ ಮಮ್ಮಿ?
ಹ್ಮ್ ಇದು ಇದು ತುಂಬಾ ಒಳ್ಳೇದು ಇದು. ಹಾ ಹಾ ಎಣ್ಣೆ ಇಮಿಡಿಯೇಟ್ಲಿ ಮಗು ಹುಟ್ಟಿದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ.
ಎಣ್ಣೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ಬಾರ್ದು. ಹ್ಮ್
ಇದು ಕಷಾಯ ಅಂದ್ರೆ ಇಪ್ಪತ್ತು ದಿವಸ ಆದ್ಮೇಲೆ ನಾವು ಅದನ್ನ ಕೊಡೋದು.
ಓಕೆ.
ಹಾ,
ಈಗ ನೆಕ್ಸ್ಟ್ ಹೇಳಿ ಮಮ್ಮಿ.
ಸ್ನಾನ ಆಯ್ತು, ಮಲ ಸ್ನಾನ ಮಾ ಕಷಾಯ ಕುಡಿಸಿ ಮಲಗಿಸ್ತೀವಿ ನಾವು. ಮಲಗುವ ಮಲಗಿಸುವಾಗ ಒಂದ್ ನಾಲ್ಕೈದು ರಗ್ಗ ಹಾಕ್ತಿವಿ. ಹೆಂಗೆ ರಗ್ಗ ಹಾಕ್ತಿವಿ ಅಂದ್ರೆ, ಮೈಲಿ ಮುಖದಲ್ಲಿ ಬೆವರು ಬಂದು ಆ ಸುರಿದು ಹೋಗ್ಬೇಕು ಬೆವರು. ಅವಾಗ ಮಾತ್ರ ನಮ್ಗೆ ಅವಳು ಕರೆಕ್ಟಾಗಿ ಬಾಣಸ್ನಾನ ಆಗ್ತಿದೆ ಅನ್ಸುತ್ತೆ. ನಾವು ಅವಳು ಸ್ನಾನ ಮಾಡಿ ಮಲಗೆದ್ದಾಗ ನಾನು ಅವಳು ಮಲಗಿರೋ ಬೆಡ್ಶೀಟ್ ಚೆಕ್ ಮಾಡ್ತೀನಿ ಫಸ್ಟ್. ಆ ಬೆಡ್ಶೀಟ್ ನೆಂದಿದ್ಯಾ, ಬೆವರು ಸುರಿತಿದ್ಯಾ, ಮೈಲಿ ಸುರಿಬೇಕು ಬೆವರು. ಯಾಕೆಂದ್ರೆ ನಾವು ಸ್ವಲ್ಪ ಬಾಡಿ ಡ್ರೈ ಆಗ್ಬೇಕು ಅಂದ್ರೆ ಚೆನ್ನಾಗಿ ಮುಖದಲ್ಲಿ, ಕೈ ಕಾಲಲ್ಲಿ, ಮೈಲೆಲ್ಲ ಬೆವರು ಸುರಿಬೇಕು.
ನಮ್ಮಮ್ಮ ಒಂದ್ ಹೇಳ್ಬೇಕು, ನಾನು ಬೆಡ್ಶೀಟ್ ಹಾಕ್ತಿದ್ನಲ್ಲ, ಸೊ ನೀನ್ ಹಾಕೊಳ್ಳಲ್ಲ ಹಾಕೊಳ್ಳಲ್ಲ ಅಂತಿದ್ರು.
ಆ.
ಸೊ ನಾನು ಪ್ರೂಫ್ ಫೋಟೋಸ್ ತಗೊಂಡು ಇಟ್ಕೊತಿದ್ದೆ. ಆ ಮುಖದಲ್ಲಿ ಎಷ್ಟು ಬೆವ್ರು ಬರ್ತಿತ್ತಂದ್ರೆ ಅದನ್ನ ಒಂದು ಹಾಕ್ತೀನಿ ಸೈಡ್.
ಫೋಟೋ. ಸೊ ಸಿಕ್ಕಾಬಟ್ಟೆ ಬೆವರು ಬರ್ತಿತ್ತು, ಮಮ್ ನಂಬ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ನೋಡಿ ಫೋಟೋ ತಗೊಂಡಿದ್ದೀನಿ, ನೀವು ಲೇಟಾಗಿ ಬಂದ್ರಿ, ಹಾಫ್ ಅನ್ ಅವರ್ ಮಲಗ್ತಿದ್ದೆ ಅನ್ಸುತ್ತೆ. ಸೊ ಲೇಟಾಗಿ ಬಂದ್ರಿ ಅಂತ ಹೇಳಿ ಫೋಟೋ ತೋರಿಸ್ತಿದ್ದೆ, ಅವಾಗ ನಂಬೋರು. ಅಷ್ಟು ಬೆಡ್ಶೀಟು ಹಾಕ್ತಾರೆ. ಸೊ ಇದು ಹಾಸನಲ್ಲೂ ಹೀಗೆ ಮಾಡ್ತಾರೆ ಅನ್ಸುತ್ತೆ. ನನ್ನ ನನ್ನ ಫ್ರೆಂಡ್ ಹಾಸನಲ್ಲೂ ಸಕಲೇಶ್ಪುರದಲ್ಲೂ ಇದೇ ತರ, ಚಿಕ್ಕಮಂಗ್ಳೂರಲ್ಲೂ ಇದೇ ತರ ಮಾಡ್ಬೋದಲ್ಲ?
ಸಕಲೇಶ್, ಚಿಕ್ಕಮಗಳೂರು, ಮಡಿಕೇರಿ, sakleshpura ಮೇನ್ ಇದು ನಮ್ಮ ಬಾಣಂತನ ಥರ ಮಾಡ್ತಾರೆ.
ಓಕೆ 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 ಫೈನ್ mummy.
ಹ್ಮ್ ಒಂದೇ ಥರ ಇರುತ್ತೆ ಚಿಕ್ಕಮಗಳೂರು ಬಾಣಂತನ, hassan ಅಲ್ಲ, hassan ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹ್ಮ್ ಓಕೆ
sakleshpura, ಚಿಕ್ಕಮಗಳೂರು, ಮಡಿಕೇರಿ ಈ ಮೂರು ಕಡೆನೂ ಒಂದೇ ಥರ.
ಓಕೆ ಹಾ hassan ಮೋಸ್ಟ್ಲಿ ಬಯಲುಸೀಮೆ ಅಂತಾರಲ್ಲ, ಅದಕ್ಕೆ ವ್ಯತ್ಯಾಸ ಇರ್ಬೋದಲ್ವಾ?
ಬಯಲುಸೀಮೆ ಅಂತ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಅವ್ರದ್ದು ಊಟ ಗೀಟ ಎಲ್ಲ ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಓಕೆ
ನಮ್ದು ಈ ನಮ್ಮ ಥರ ಈ ಮೂರು ಊರಲ್ಲಿ ನಮ್ಮ ಥರನೇ ಬಾಣಂತನ ನಡೆಯುತ್ತೆ.
ಓಕೆ ಓಕೆ ಸೊ ಈಗ ಮಲ್ಗಾಯ್ತು, ಬೆವ್ರು ಬಂದಾಯ್ತು, ಎದ್ದಾಯ್ತು, ನೆಕ್ಸ್ಟ್ ಊಟನ?
ಹ್ಮ್ ಎದ್ದಾದ್ಮೇಲೆ ಊಟ.
ಓಕೆ
ಆ ಊಟನ ಹೇಗೆ ಅಂದ್ರೆ ಒಂದು ಹನ್ನೆರಡರಿಂದ ಹದಿನೈದು ದಿವಸ ತನಕ ಹೊಟ್ಟಿಗೆ ಬೇರೆ ಏನು ಕೊಡಲ್ಲ, ಬರೀ ಅನ್ನ ಎಳ್ಳಿಕೆ ಉಪ್ಪಿನಕಾಯಿ ಕೊಡ್ತೀವಿ ನಾವು. ಎಳ್ಳಿಕೆ ಉಪ್ಪಿನಕಾಯಿ ಒಂದ್ ಎರಡು ದಿವಸ ಕೊಡ್ತೀವಿ. ಮತ್ತೆ ಸ್ವಲ್ಪ ಉಪ್ಪಿನಕಾಯಿ ಬೇಕು ಅಂದ್ರೆ, ಇಲ್ಲ ನಮ್ಗೆ ಸ್ವಲ್ಪ ಸಾರು ಗೀರಾದ್ರೂ ಬೇಕು ಅಂದ್ರೆ ಮೆಣಸಿನ ತಿಳಿ ಕೊಡ್ತೀವಿ. ಫಸ್ಟ್ ಹನ್ನೆರಡು ಹನ್ನೆರಡರಿಂದ ಹದಿನೈದು ದಿವಸ ತನಕ ಬೆಳಿಗ್ಗೆ ಟೈಮು ಬರೀ ಅನ್ನ ಉಪ್ಪಿನಕಾಯಿ ಬಿಸಿ ಬಿಸಿ ನುಂಗ್ಬೇಕು. ಅದು ಯಾಕೆ ನುಂಗಕ, ಹೊಟ್ಟೆ ಒಳಗಡೆ ನುಂಗಿ ಒಳಗಡೆ ಒಣಗಬೇಕು ಅಂತ ನಮ್ಮ ಅಜ್ಜಿಯರೆಲ್ಲ ಹೇಳ್ತಾ ಇದ್ರು. ಹೊಟ್ಟೆ ಒಳಗಡೆ ಒಣಗಿದಾಗ ಮಾತ್ರ ಅದು ಚೆನ್ನಾಗಾಗುತ್ತೆ, ಮೈ ಒಣಗುತ್ತೆ, ಒಣಗಬೇಕು. ಬಾಣಂತನದಲ್ಲಿ ಬಾಣಂತನ ಮಿನಿಮಮ್ ಸಣ್ಣ ಆಗ್ಬೇಕು, ಆಮೇಲೆ ಹೆಂಗಿದ್ರು ನಡೆಯುತ್ತೆ. ಬಾಣಂತನದಲ್ಲಿ ಒಟ್ಟಲ್ಲಿ ಸಣ್ಣ ಆಗ್ಬೇಕು, ಯಾಕೆಂದ್ರೆ ಶರೀರದಲ್ಲಿ ಅವಾಗ ಎಲ್ಲ ಕ್ಲೀನಾಗಿ ಎಲ್ಲ ನಡೀತಿದೆ, ಬಾಣಂತನ ಚೆನ್ನಾಗಿ ನಡೀತಿದೆ ಅಂತ ಅರ್ಥ ಆ ತರ ಆದ್ರೆ ಅಂತ ಹೇಳ್ತಾ ಇದ್ರು.
ಹಿಳ್ಳಿಕಾಯಿ ಉಪ್ಪಿನಕಾಯಿಯು ಅಷ್ಟೇ, ನಮ್ಮಮ್ಮ ಮನೇಲೇ ಮಾಡೋರು.
ಎಲ್ಲಿಗೆ
ಹಿಳ್ಳಿಕಾಯಿ ಊರಿಂದ ತಂದ್ಬಿಟ್ಟು, ಹಿಳ್ಳಿಕಾಯಿ ಅಂದ್ರೆ ಹಿಳ್ಳಿಕಾಯಿ ಅಂತಾನೆ ನೋಡಿರಿ, ನನಗೆ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿಲ್ಲ. ಸೊ ಅದನ್ನ ತಂದು ಮನೇಲೆ ಮಾಡಿ ಕೊಟ್ಟಿದ್ರು. ನನಗೂ ಇಷ್ಟ ಆಗ್ತಿತ್ತು ತಿನ್ನಕ್ಕೆ ಅನ್ನ ತಿಳಿಸಾರು. ಅದಕ್ಕೇನೇನು ಮಾತಾಡ್ತಿಲ್ಲ, ಊಟ ತಿನ್ನಕ್ಕೇನು ಮಾತಾಡ್ತಿರ್ಲಿಲ್ಲ ಬೇಸಿಕಲಿ. ನನಗೆ ಸ್ವಲ್ಪ ಉಪ್ಪು ಬೇಕಿತ್ತು, ಇವ್ರು ಸ್ವಲ್ಪ ಉಪ್ಪು ಕಮ್ಮಿ ಆಗ್ತಿದ್ರು. ಉಪ್ಪು ಒಂದ್ ಒಂದಕ್ಕೆ ಸ್ವಲ್ಪ ರೇಗ್ತಿದ್ದೆ ಅನ್ಸುತ್ತೆ. ಮೆಣಸು ಸಾರೆಲ್ಲ ತಿಂತಿದ್ದೆ, ಮೆಣಸೆಲ್ಲ ಹಾಕಿ ಸಾರು ಮಾಡ್ತಾರೆ. ಸೊ ಅದು ಹಾಕಿ ಉಪ್ಪಿನಕಾಯಿ ಜೊತೆನೂ ತಿಂತಿದ್ದೆ. ಅದೇನೇನು ಕೊಟ್ಟರು ನಂಗೆ ರೊಟ್ಟಿ, ಮೆಂತೆ ಮೆಂತೆ ಮುದ್ದೆ ಮೆಂತೆ ಮುದ್ದೆ ಬಗ್ಗೆ ಹೇಳಿದ್ರ ನೀವು ಬ್ರೇಕ್ಫಾಸ್ಟ್?
ಮೆಂತೆ ಮಂಗೆ ಹನ್ನೆರಡು ಸಾವಿರ ಅಂತ ಹೇಳ್ತಾರೆ.
Okay okay fine. So ಹನ್ನೆರಡು ದಿವಸದ ತನಕ ಇದೆ ರೊಟ್ಟಿ ಏನೇನಂದ್ರಲ್ಲ ಬ್ರೇಕ್ಫಾಸ್ಟ್, ಆಮೇಲೆ ಲಂಚ್ ಇದಿರುತ್ತೆ. ಇದಾದ್ಮೇಲೆ ನಮ್ಮ ಪಾಡಿಗೆ ನಾವು ಮಲ್ಕೋಬೋದಲ್ಲ?
ಹಾ ಆಯ್ತು, ಮಲ್ಕೊಂಡು
ಓಕೆ, ಇದು ಮತ್ತೆ ನೈಟ್ ಏನಿರುತ್ತೆ ಮಮ್ಮಿ? ಸಂಜೆ ಒಂದ್ಸತಿ ಸ್ನಾನ.
ಸಂಜೆ ಸೇಮ್, ಸಂಜೆ ಸ್ನಾನದಲ್ಲೂ ಕೂಡ ಚೆನ್ನಾಗಿ ಬಿಸಿ ಬಿಸಿ ನೀರು ಹಾಕ್ತಿವಿ, ರಗ್ ಹಾಕಿ ಮಲಗಿಸಿ ಹೇಳ್ತೀವಿ.
ಹ್ಮ್ ಓಕೆ ಹ್ಮ್ ಅದಾದ್ಮೇಲೆ ಮತ್ ಓಕೆ, ಮತ್ತೆ ಊಟನ ನೆಕ್ಸ್ಟ್ ಊಟ ಸೇಮ್ ಇರುತ್ತಾ ಟ್ವೆಲ್ ಡೇಸ್ ತನಕ?
ಅಲ್ಲಿ ಅವಾಗ್ಲೂ ಹಾಫ್ ಅನ್ ಅವರ್. ಹ್ಮ್ ಊಟ ಸೇಮ್ ಊಟ ಇರುತ್ತೆ.
ಟ್ವೆಲ್ ಡೇಸ್ ತನಕ ಏನ್ ಹೇಳಿದ್ನಲ್ಲ ಅದನ್ನ ಫಾಲೋ ಮಾಡಬೇಕು. ಈಗ ಟ್ವೆಲ್ ಡೇಸ್ ಅಂದ್ರೆ ಬೇಸಿಕಲಿ ಟೂ ವೀಕ್ಸ್ ಅಂತ ಹೇಳಿದ್ರೆ, ಟೂ ವೀಕ್ಸ್ ಆದ್ಮೇಲೆ ಏನಿರುತ್ತೆ ಮಮ್ಮಿ? ಬ್ರೇಕ್ಫಾಸ್ಟ್ ಅದೇ ಇರುತ್ತೆ, ಇದ್ರ ಜೊತೆ ಒಂದು ಅಡಿಷನ್ ಆಡ್ ಆಗುತ್ತೆ, ಅದು ಮೆಂತೆ ಮುದ್ದೆ ಅಲ್ವಾ?
ಮೆಂತೆ ಮುದ್ದೆ.
ಸೊ ಮೆಂತೆ ಮುದ್ದೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಏನೇನು ಹಾಕ್ಬಿಟ್ಟು ಮಾಡ್ತೀರಾ ಮಮ್ಮಿ?
ಆ ಮೆಂತೆ ಮುದ್ದೆಗೆ ಉದ್ದಿನ ಬೇಳೆ, ಉದ್ದು, ಗೋಧುವೆ, ಮೆಂತ್ಯ ಮತ್ತೆ ಅಕ್ಕಿ ಇದೆಲ್ಲನೇ ಬ್ರೌನ್ ಕಲರ್ ಆಗಿ ಹುರಿದ್ಬಿಟ್ಟು ಅದು ಒಂದು ಬ್ರೌನ್ ಕಲರ್
ಓಕೆ, ಅಕ್ಕಿ ಅಂದ್ರೆ ಯಾವ್ದಾದ್ರು ಅಕ್ಕಿನ ಇಲ್ಲ?
ಎಲ್ಲ ಊಟದ ಅಕ್ಕಿ ಚೆನ್ನಾಗಿರೋದೇ ಹಾಕ್ತೀನಿ, ಸೋನಾ ಮಸೂರಿನೇ ಹಾಕಿದ್ದೀನಿ.
ಓಕೆ ಓಕೆ
ಅಂದ್ರೆ ಇನ್ನೂ ಊರ್ ಕಡೆ ಎಲ್ಲ ಮನೆದು ಬೆಳೆಯೋದು ಅಕ್ಕಿ ಹಾಕ್ತಾರೆ, ನಾವು ಸೋನಾ ಮಸೂರಿ ಹಾಕಿದ್ದೀನಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಬಜೆ ಹಾಕ್ತೀನಿ, ಜಾಯ್ಕಾಯಿ ಹಾಕ್ತೀನಿ, ಮೆಣಸು ಮತ್ತು ಏಲಕ್ಕಿ ಎಲ್ಲ ಲಿಮಿಟು ಇಷ್ಟಿಷ್ಟು ಅಂತ, ಜಾಸ್ತಿ ಸಮ ಹಾಕಕ್ಲ, ಒಂದು ಎರಡು ಜೀರ್ಣ ಆಗಲಿ ಅಂತ ಅದನ್ನೆಲ್ಲ ಹಾಕೋದು, ಜೀರ್ಣ ಆಗಲಿ ಅಂತ.
ಓಕೆ.
ಬಜ್ ಜಾಯ್ಕಾಯಿ ಇದೆಲ್ಲ ಏಲಕ್ಕಿ ಇದೆಲ್ಲ ಹಾಕ್ಬಿಟ್ಟು ಹುರಿದ್ಬಿಟ್ಟು ಪೌಡ್ರ್ ಅದನ್ನು ಹುರಿತೀನಿ ನಾನೆಲ್ಲನೂ ಎಲ್ಲನೂ ಹುರಿದು ಪೌಡ್ರ್ ಮಾಡಿಸ್ಕೊಬರ್ತೀವಿ. ಪೌಡ್ರ್ ಮಾಡಿಸ್ಕೊ ಬಂದ್ಬಿಟ್ಟು ಅದು ಮೆಂತೆ ರಾಗಿ ಮುದ್ದೆ ಥರ ಸೇಮ್ ರಾಗಿ ಮುದ್ದೆ ಥರ.
ಸೊ ರಾಗಿ ಮುದ್ದೆ ಹೇಗೆ ಮಾಡ್ತಿರಲ್ಲ, ಬೆಂಗಳೂರು ಕಡೆ ಮುದ್ದೆ ತೊಳ್ಸೋದು ಅಂತಾರಲ್ಲ, ಸೊ ರಾಗಿ ಮುದ್ದೆ ತರನೇ, ಆದ್ರೆ ಇದು ನೀರಿಗೆ ಬೆಲ್ಲ ಹಾಕಿ ಅದು ಕಲ್ಲೆಲ್ಲ ತೆಗೀತಿರಲ್ಲ ಬೆಲ್ಲದ ನೀರಲ್ಲಿ.
ಹ್ಞೂ ಅದು ಚೆಲ್ಲಿ ತಳದ ನೀರು ಚೆಲ್ಲಿಬಿಟ್ಟು ಆಮೇಲೆ ಮುದ್ದೆನ ತೊಳಸಿ ಬಿಸಿ ಬಿಸಿಯಾಗಿ ತುಪ್ಪ ಮತ್ತು ಕೊಬ್ಬರಿ ಜೊತೆ ಕೊಡ್ತೀವಿ.
ಹಾ ಹ್ಮ್ ಓಕೆ, ನಾನು ಕೊಬ್ಬರಿ ತಿನ್ನಲ್ಲ, ಸೊ ಅದಕ್ಕೆ ನನಗೆ ಮೆಂತೆ ಮುದ್ದೆ ತುಪ್ಪ ನಂಗೆ ತುಂಬ ಇಷ್ಟ. ಆ್ಯಕ್ಚುಲಿ ಮೆಂತೆ ಮುದ್ದೆ ನಾನು ದಿನ ಕೇಳ್ತಿರ್ತೀನಿ, ಹಿಂದಿನ ನೈಟೇ ಕೇಳ್ತೀನಿ ಏನು ಬ್ರೇಕ್ಫಾಸ್ಟ್ ನಾಳೆ, ಏನೂ ಇಲ್ಲ ಅಂದರೆ ಮೆಂತೆ ಮುದ್ದೆ ಮಾಡ್ಕೊಡಿ, ನಂಗೆ ಮೆಂತೆ ಮುದ್ದೆ ತುಂಬ ಇಷ್ಟ. ಆಮೇಲೆ ಮೆಂತೆ ತಿನ್ನೋದ್ರಿಂದ ಹಾಲು ಜಾಸ್ತಿ ಇದಾಗುತ್ತೆ.
ಹಾಲು ಜಾಸ್ತಿ ಆಗ್ತವೆ, ಸೊಂಟ ನೋವಿಗೆಲ್ಲ ಕಮ್ಮಿ ಆಗುತ್ತೆ.
ಓಕೆ ಓಕೆ
ಬಾಣಿಸ್ತನ ತಾ ಒಂದು ಮಗು ಆದಾಗ ಅವಳು ತುಂಬ ವೀಕ್ ಆಗಿರ್ತಾಳೆ, ಆಗ ಅದು ಅದೆಲ್ಲ ಕವರ್ ಮಾಡುತ್ತೆ, ಶರೀರಕ್ಕೆ ಏನೋ ಇಮ್ಯುನಿಟಿ ಬೂಸ್ಟ್ ಮಾಡೋ ಥರ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಅದೆಲ್ಲ ಮೆಂತ್ಯ ಮುದ್ದೆ ಕೊಡೋದು.
ಸೊ ಹಾಲು ಹಾಲು ಜಾಸ್ತಿ ಜನರೇಟ್ ಆಗುತ್ತೆ ಮೆಂತೆ ತಿನ್ನೋದ್ರಿಂದ. ಒಂದೊಂದು ಕಡೆ ಎಲ್ಲ ಕಡೆ ಮೆಂತೆ ಕೊಡ್ತಾರೆ. ನಾವು ನಮ್ಮ ಅತ್ತೆ ಕಡೆ ಕೇಳಿದ್ದೀನಿ, hubli ಕಡೆ ಅದೇನೋ ಮೆಂತೆ ಅನ್ನದಲ್ಲಿ ಹಾಕ್ಬಿಟ್ಟು ಪುಡಿ ಕೊಡ್ತಾರಂತೆ ಹಾಲು ಜನರೇಟ್ ಆಗಲಿ ಅಂತ ಹೇಳಿ. ಸೊ ಇದು ಮೆಂತೆ ಮುದ್ದೆದು ಟೂ ವೀಕ್ಸ್ ಆದಮೇಲೆ ಮೆಂತೆ ಮುದ್ದೆ ಒಂದು ಆ್ಯಡ್ ಆಗುತ್ತೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಕ್ ಬಂದೆ. ಸೊ ಅದಾದ್ಮೇಲೆ
ಹಸಿ ಮೆಂತ್ಯ ಕೋಲ್ಡ್ ಆಗುತ್ತೆ. ನಾವು ಮೆಂತ್ಯ ಚೆನ್ನಾಗಿ ಹುರಿಬೇಕು, ಅದು ಘಮ ಘಮ ಪರಿಮಳ ಬರುತ್ತೆ, ಹಂಗೆ ಹುರಿಬೇಕು. ಆ ಹಂಗೆ ಹುರಿದಾಗ ಮಾತ್ರ ಕೋಲ್ಡ್ ಆಗಲ್ಲ.
ಸೊ ಈಗ ಬ್ರೇಕ್ಫಾಸ್ಟ್ ಟೂ ವೀಕ್ಸ್ ಆದ್ಮೇಲೆ ಏನು ಆ್ಯಡ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಸೊ ಹಾಗೆ ಲಂಚ್ಗೂ ಡಿನ್ನರ್ಗೂ ಆ್ಯಡ್ ಆಗುತ್ತಲ್ಲ ಒಮ್ಮೆ. ಹಾಂ, ಏನೇನು ಆ್ಯಡ್ ಮಾಡ್ತೀರಾ? ನೀರು ಸಾರೇ ಕುಟ್ಕೊಂಡು ಹೋಗ್ತೀರಾ ಇಲ್ಲ ಆರಾಮಾಗಿ ತಿನ್ಬೋದಾ?
ಎಲ್ಲ ತಿಳಿಸಾರು, ರಸಮ್ಮು, ಅದೇ
ಓಕೆ, ಬೇಳೆ ಸಾರು.
ಬೇಳೆ ಸಾರು ಕೊಡ್ತೀವಿ. ಅದೇ ಶೀತದ ಪದಾರ್ಥ ಯಾವುದು ಕೊಡೋದಿಲ್ಲ.
ಓಕೆ,
ಆಮೇಲೆ ಏನು ನುಗ್ಗೆಕಾಯಿ ಕೊಡ್ತೀವಿ, ನಾವು ಹೀಟು ಅಂತೇಳಿ. ಹುಳ್ಳಿ ರಸ ಅಂತ, ಹುಳ್ಳಿಕಾಳು ನೆನೆಸಲ್ಲ, ಬರೀ ಬರೀ ಹುಳ್ಳಿಕಾಳು ಹಾಗೆ ಕುಕ್ಕರ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತು ವಿಷಲ್ ಬೇಯಿಸ್ಬಿಟ್ಟು ಆ ರಸನ ಮತ್ತೆ ನಾವು ಆ ಹುಳ್ಳಿಕಾಳನ್ನ ಪಲ್ಯ ಮಾಡಿ ರಸ ಕೊಡ್ತೀವಿ. ಹುಳ್ಳಿಕಾಳು ಚಟ್ನಿ ಕೊಡ್ತೀವಿ. ಅದೆಲ್ಲ ಆದಮೇಲೆ ಹಾಂ ಟೂ ಹಾಂ ಆಡಾಗ್ತಾ ಹೋಗುತ್ತೆ.
ಸೊ ಟೂ ವೀಕ್ಸ್ ಆದ್ಮೇಲೆ ಇನ್ನೂ ಊಟ ಚೆನ್ನಾಗಿರುತ್ತೆ, ಆ್ಯಡ್ ಆಗ್ತಾ ಹೋಗುತ್ತೆ. ನಾನ್ ವೆಜ್ ಕೊಡ್ತೀರಲ್ಲ ಟೂ ವೀಕ್ಸ್ ಆದ್ಮೇಲೆ?
ಇಪ್ಪತ್ತು ಇಪ್ಪತ್ತು ದಿವಸ ಆದಮೇಲೆ ನಮ್ಮ ಶರೀರದಲ್ಲಿ ಯಾವಾಗ ಒಳಗಡೆ ಡ್ರೈ ಆಗ್ತದೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ವಾ, ಹಾಗಾದಾಗ ನಾವು ಇಪ್ಪತ್ತು ದಿವಸ ಆದ್ಮೇಲೆ ಚಿಕನ್ ಕೊಡ್ತೀವಿ.
ಓಕೆ.
ಚಿಕನ್ ಕೊಡೋವಾಗ ಏನಂದ್ರೆ ಬರೀ ಕೆಂಪು ಮಾಂ ಮಾಂಸ ಮಾತ್ರ ಕೊಡ್ತೀವಿ, ಚರ್ಬಿ ಅದೆಲ್ಲ ಇರುತ್ತಲ್ಲ ಅದೆಲ್ಲ ಕೊಡಲ್ಲ.
ಹ್ಮ್
ಕೆಂಪು ಮಾಂಸ ಮಾತ್ರ ಇಪ್ಪತ್ತು ದಿವಸ ಆದ್ಮೇಲೆ ಕೊಡ್ತೀವಿ.
ಏನ್ ಚಿಕನ್ ಫ್ರೈ ತರನಾ ಇಲ್ಲ ಮಸಾಲೆ ಸಾರ ಏನ್ ಕೊಡ್ಬೋದು? ಯಾವ್ದಾದ್ರು ತಿನ್ಬೋದಾ?
ಮಸಾಲೆ ಮಸಾಲೆ ಕೊಡಂಗಿಲ್ಲ, ಮಸಾಲೆ ಕೊಡಂಗಿಲ್ಲ, ಹಂಗೆ fry fry ಮಾತ್ರ.
Okay, fry. Okay, so basically ಏನಾದ್ರು ತಿನ್ಬೋದು ನಾನ್ ವೆಜ್, ಯಾಕಂದ್ರೆ ಪ್ರೋಟೀನ್ ಅಲ್ವಾ ಚಿಕನ್.
ಹ್ಞೂ ಪ್ರೋಟೀನ್.
ಸೊ ಕೊಡ್ತಾರೆ ಚಿಕನ್ ಚೆನ್ನಾಗಿ, weekly one two three times ತಿನ್ಬೋದು.
ಹ್ಞೂ ವೀಕ್ಲಿ ಟೂ ಟೈಮ್ಸ್
ಈ ಕಡೆ ಬೆಂಗಳೂರು ಕಡೆ ಎಲ್ಲ ನಾನು ದಿನ ತಿಂತಾರಂತೆ ನಾನ್ ವೆಜ್, ದಿನ ತಿಂತಾರೆ ಚಿಕನ್, ಹಾಲು ಚೆನ್ನಾಗಾಗುತ್ತೆ, ಪ್ರೋಟೀನ್ ಆಗುತ್ತೆ ಅಂತ.
ಒಬ್ಬೊಬ್ಬರಿಗೆ ಒಂದೊಂದು ನಮಗೆ.
ಸೊ ಇವ್ರ ಸ್ಟೈಲಲ್ಲಿ ಹೀಗೆ, ಸೊ ಒಂದೊಂದು ಸ್ಟೈಲ್ ಒಂದೊಂದ್ ಥರ
ಆಮೇಲೆ ಮತ್ತೆ ನಾವು ಇದು ನುಗ್ಗೆ ಸೊಪ್ಪು ಪಲ್ಯ ಮಾಡ್ಕೊಡ್ತೀವಿ, ಸಬ್ಬಕ್ಕಿ ಪಲ್ಯ, ಸಬ್ಬಕ್ಕಿ ಸೊಪ್ಪು ತುಂಬಾ ಒಳ್ಳೇದು.
ಹೌದು, ಸಬ್ಬಕ್ಕಿಯಿಂದನೂ ಹಾಲು ಇನ್ಕ್ರೀಸ್, ಸಬ್ಬಕ್ಕಿ ಸೊಪ್ಪು, ಇವು ಸಬ್ಸಿಗೆ ಸೊಪ್ಪು ಅಂತಾನೂ ಕರೀತಾರೆ, ಅದರಿಂದನೂ ಹಾಲು ಇನ್ಕ್ರೀಸ್ ಆಗುತ್ತೆ.
ಹ್ಮ್ ವೆರಿ ತುಂಬಾ ಒಳ್ಳೇದು.
ಮತ್ತೆ ನುಗ್ಗೆ ಸೊಪ್ಪು, ನುಗ್ಗೆಕಾಯ್ದು ಸೊಪ್ಪು ಬರುತ್ತಲ್ಲ, ಅದರಿಂದನೂ ಹಾಲು ಇನ್ಕ್ರೀಸ್ ಆಗುತ್ತೆ.
ಹಾ, ನುಗ್ಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಾ,
ಆಮೇಲೆ ಚಿಕನ್ ತಿನ್ನೋದ್ರಿಂದನೂ ಅಷ್ಟೇ ಕೂಡ. ಆಮೇಲೆ ಮೆಂತೆ ಮುದ್ದೆ, ಇದೆಲ್ಲ ಇಂಗ್ರಿ ಇದು ಇದೆಲ್ಲ ಹಾಲು ಚೆನ್ನಾಗಿ ಆಗಿ ಮಗು ಚೆನ್ನಾಗಿ ಕುಡಿಯೋಕೆ, ಹಾಲು ಹಾಲು ಬರೋಕೆ ಇದು ಇದೆಲ್ಲ ಹೆಲ್ಪ್ ಮಾಡುತ್ತೆ.
ಹಾಲು ಬರೋಕ್ಕೆ. ಹಾ,
So twelve days two weeks ಆದ್ಮೇಲೆ ಇದೆಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ.
ಹೌದು
ಮತ್ತು ಏನಾದರೂ ಊಟ ಇದ್ರೆ ರೆಗ್ಯುಲರ್ ಊಟನೂ ಸ್ಟಾರ್ಟ್ ಮಾಡ್ತೀವಿ. ಒಂದು ಟ್ವೆಂಟಿ ಡೇಸ್ ಆದ್ಮೇಲೆ ಫುಲ್ ನಾರ್ಮಲ್ ರೆಗ್ಯುಲರ್ ಊಟ, ಅಂದ್ರೆ ಸ್ವಲ್ಪ ಅನ್ನ ಮೆತ್ತಗಿರ್ಬೇಕಲ್ವಾ, ಅನ್ನ ಗಟ್ಟಿ ಇರಬಾರ್ದು ಇವ್ರಿಗೆ, ನಾರ್ಮಲಿ ಬಾಣಂತಿರಿಗೆ.
ಹೌದು. ಹ್ಮ್ ಅನ್ನ ಮೆತ್ತಗಿರ್ಬೇಕು ಮಗು. ಜೀ ಗಂಡು ಮಕ್ಳು ಗಂಡು ಮಕ್ಳು ಡೆಲಿವರಿ ಹುಟ್ಟಿದ್ರು ಅಂದ್ರೆ ತುಂಬಾನೇ ಊಟನ ಡೆಲಿಕೇಟ್ ಇರುತ್ತೆ. ಆ ಮಗು ಜೀರ್ಣ ಆಗುತ್ತೋ ಜೀರ್ಣ ನೋಡ್ಕೊಂಡು ನಾವು ತಿನ್ಬೇಕಾಗುತ್ತೆ.
ಹ್ಮ್ ಕರೆಕ್ಟ್.
ಹೆಣ್ಮಕ್ಳಿಗೆ ನಾವು ಹಿಂಗ್ ಸ್ವಲ್ಪ ತಿಂತೀವಿ, ನಾರ್ಮಲ್ ಆಗಿ ಹೇಳ್ದಂಗೆ ತಿಂತೀವಿ. ಗಂಡು ಮಕ್ಳಿಗೆ ಇದೇ ತರ ತಿನ್ನಕ್ಕಾಗಲ್ಲ, ಸ್ವಲ್ಪ ಎಲ್ಲಾನು ಸ್ವಲ್ಪ ಸ್ವಲ್ಪ ತಿನ್ಬೇಕಾಗುತ್ತೆ. ಮಗು ನಾವ್ ಇವತ್ತು ಊಟ ಮಾಡಿದ ಊಟ ಜೀರ್ಣ ಆಯ್ತಾ, ಅವಳಿಗೆ ಹೊಟ್ಟೆ ನೋವು ಬರ್ತಾ, ಎಲ್ಲ ಚೆನ್ನಾಗಿ ಮೋಷನ್ ಟಾಯ್ಲೆಟ್ ಎಲ್ಲ ಆಗ್ತಿದ್ಯಾ, ಹಿಂಗೆಲ್ಲ ನೋಡ್ಕೊಂಡು ಗಂಡು ಮಕ್ಳಾದಾಗ ತಿನ್ಬೋದು, ನೋಡ್ಕೊಂಡು ತಿನ್ಬೇಕು.
ಹೌದು,
ಹೆಣ್ಮಕ್ಳಾದ್ರೆ ಸ್ವಲ್ಪ ನಡೆಯುತ್ತೆ.
ನಾನು ನೋಡಿದ್ದೀನಿ ಆಕ್ಚುಲಿ ನನ್ನ ಕಸಿನ್ಸ್ ಏನಾದ್ರು ಬಾಯ್ ಬೇಬಿ ಆದ್ರೆ ಅವ್ರಿಗೆ ಸ್ವಲ್ಪ ಡೈಜೆಷನ್ ಕಷ್ಟ, ಮಕ್ಳಿಗೂ ಕಷ್ಟ ಇರುತ್ತೆ, ಅವರು ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಗರ್ಲ್ ಬೇಬಿ ಆದ್ರೆ ಗರ್ಲ್ಸ್ಗೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ.
ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳು ಜೀರ್ಣ ಚೆನ್ನಾಗಿ ಮಾಡ್ಕೋತಾರೆ, ಗಂಡ್ ಮಕ್ಳು ಗಂಡ್ ಮಗು ಸ್ವಲ್ಪ ಇದಾಗುತ್ತೆ.
ಹೌದು, ಸೊ ಏನು ಪ್ರಾಬ್ಲಮ್ ಆಗಲ್ಲ. ಆದ್ರೂ ಸ್ವಲ್ಪ ನೋಡ್ಕೊಂಡು ತಿಂದ್ರೆ ಒಳ್ಳೇದು. ಹೀಗೆ ಆಗ್ತಾ ಆಗ್ತಾ ಹೆಂಗ್ ಟೈಮ್ ಕಳಿ ಟ್ವೆಂಟಿ ಡೇಸ್ ಆಯ್ತು, ತರ್ಟಿ ಡೇಸ್ ಆಯ್ತು.
ಹೌದು.
ಸೊ ನಾರ್ಮಲ್ ಊಟ, ಅದರಲ್ಲಿ ಸ್ವಲ್ಪ ಈತ ಇತ ಮಿತ ಎಲ್ಲ ನೋಡಿ ಚೆನ್ನಾಗಿ ಬೇಕಾದ ತಿನ್ಬೋದು.
ಹ್ಮ್
ನನಗೆ ಇವಾಗ ಅನ್ನ ಜಾಸ್ತಿ ತಿನ್ನಕ್ಕೆ ಆಗ್ತದೆ, ಸ್ವಲ್ಪ ಕಮ್ಮಿನೇ ತಿಂತಿದ್ದೀನಿ. ಅದಾದ್ಮೇಲೆ ಸೂಪ್ ಸ್ಟಾರ್ಟ್ ಮಾಡ್ಬೋದು ನೀವು. ಕುರಿ ಕಾಲಿಂದ ಸೂಪ್ ಬರುತ್ತಲ್ಲ, ಇದು ನಾನ್ ವೆಜಿಟೇರಿಯನ್ಸ್ಗೆ, ವೆಜಿಟೇರಿಯನ್ಸ್ಗೆ ಮೋಸ್ಟ್ಲಿ ವೆಜ್ ಸೂಪೇ ಕೊಡ್ಬೋದು ಅನ್ಸುತ್ತೆ.
ಈಗ ಟ್ವೆಂಟಿ ಡೇಸ್ ವೆಜ್ ಸೂಪು ಕೊಡ್ಬೋದು.
ಸೊ
ಸಿ ಯಾವ ತರಕಾರಿ ಶೀತ ಇರಲ್ಲ, ನುಗ್ಗೆಕಾಯಿ ಎಲ್ಲ ಕೊಡ್ಬೋದು ಸೂಪು, ಯಾಕೆಂದ್ರೆ ಅದು ಹೀಟ್ ಅಲ್ವಾ, ನುಗ್ಗೆಕಾಯಿ ಸೂಪ್ ಎಲ್ಲ ಹೀಟ್ ಪದಾರ್ಥ.
ಹ್ಮ್ ಹ್ಮ್ ಈಗ ನುಗ್ಗೆ ಸೊಪ್ಪು ಬೇ ಸೊಪ್ಪು ಬೇಯಿಸಿದ ನೀರಾಗ್ಲಿ, ಸಬ್ಬಕ್ಕಿ ಸೊಪ್ಪು ಬೇಯಿಸಿ, ಒಬ್ಬೊಬ್ರು ಸೊಪ್ಪು ಬೇಯಿಸಿ ಕೂಡ ಮಾಡ್ತಾರಲ್ವಾ ಮಮ್ಮಿ, ಸೊ ಆ ಬೇಯಿಸಿದ ನೀರು ಕೂಡ ಸೂಪ್ ತರ ಕುಡಿಬೋದು.
ಹೌದು, ಆ ಬೇಯಿಸಿದ ನೀರು ಕುಡಿಸ್ಬೋದು.
ವೆಜಿಟೇರಿಯನ್ಸ್ ಹಂಗೆ ಫಾಲೋ ಮಾಡ್ಬೋದು.
ಆ ಸೂ ನುಗ್ಗೆ ನುಗ್ಗೆಕಾಯಿ ನುಗ್ಗೆ ಉದಾಹರಣೆಗೆ ನುಗ್ಗೆಕಾಯಿ ನಾವು ಚೆನ್ನಾಗಿ ಬೇಯಿಸುವಾಗ ಅದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಆ ರಸನ ಸೋಸಿ ಕೊಡೋದ್ರಿಂದ ಆ ಮಾಂಸ ತಿಂದಿಲ್ಲಂತವ್ರಿಗೆ ಒಳ್ಳೇದಾಗುತ್ತೆ.
ಹೌದು, ವೆಜಿಟೇರಿಯನ್ಸ್ ಹಂಗೆಲ್ಲ ಯೂಸ್ ಮಾಡ್ಬೋದು.
ಹ್ಮ್
ನಾನ್ ವೆಜಿಟೇರಿಯನ್ಸ್ಗೆ ಇದ್ರ ಜೊತೆ ಅಡಿಷನಲ್ ಆಗಿ ಕುರಿ ಕಾಲು, ಕುರಿ ಕಾಲು ನಿಮ್ ಸೊಂಟಕ್ಕೆ ತುಂಬಾ ಸ್ಟ್ರೆಂತ್ ಕೊಡುತ್ತೆ.
ಹ್ಮ್
ಸೊಂಟ ನೋವೆಲ್ಲ ತುಂಬಾ ಪೇನ್ ಇರುತ್ತಲ್ಲ, ಬ್ಯಾಕ್ ಪೇನ್ ತುಂಬಾ ಬರುತ್ತೆ.
ಕೈ ಕಾಲಿಗೆ.
ಸೊ ಬೇಸಿಕಲಿ ಬ್ಯಾಕ್ ಪೇನ್ ನನಗೆ ಸಿ ಸೆಕ್ಷನ್ ಆಗಿರೋದು. ಸೊ ಬ್ಯಾಕ್ ಪೇನ್ ಒಬ್ಬೊಬ್ರದ್ದು ಇದಿದೆ, ಮಿತ್ತಿದೆ, ಆ ಇಂಜೆಕ್ಷನ್ ಕೊಡೋದ್ರಿಂದ ಬರುತ್ತೆ ಅಂತ, ಹಂಗೇನಿಲ್ಲ. ಸೊ ಬೇಸಿಕಲಿ ನಾನ್ ಡಾಕ್ಟರ್ ಮಾತಾಡ್ಸಿರೋದಾಗ್ಲಿ, ಓದಿರೋದಾಗ್ಲಿ, ತಿಳ್ಕೊಂಡಿರೋದು, ನಾವು ಕೂರೋ ಪೊಸಿಷನ್ ಮತ್ತೆ ಹಾಲು ಕುಡ್ಸೋ ಪೊಸಿಷನ್ ಇಂದ ನಮಗೆ ಸೊಂಟ ನೋವು ಬರೋದು. ನನಗೆ ಇವಾನ ಟೈಮಲ್ಲಿ ಗೊತ್ತಾಗಿತ್ತದು. ಸೊ ತುಂಬಾ ಹೆವಿ ಸೊಂಟ ನೋವಿತ್ತು. ನಾನು ಫಿಸಿಯೋಥೆರಪಿಸ್ಟ್ ಹತ್ರ ಹೋಗಿ, ಡಾಕ್ಟರ್ ಹತ್ರ ಎಲ್ಲ ಹೋಗಿ ಸರಿ ಹೋಗಿದ್ದು ನನಗೆ. ಸೊ ಈ ಟೈಮ್ ನಾನು ತುಂಬಾ ಕೇರ್ಫುಲ್ ಆಗಿದ್ದೆ, ಸ್ಟ್ರೈಟ್ ಆಗಿ ಕುತ್ಕೋಬೇಕು ಮತ್ತೆ ಫೀಡಿಂಗ್ ಪೊಸಿಷನ್ ಕರೆಕ್ಟ್ ಇಟ್ಕೋಬೇಕು ಅಂತ. ಸೊ ಸೋಫಾರ್ ನಾನು ಚೆನ್ನಾಗಿದ್ದೀನಿ, ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಈ ಕುರಿ ಕಾಲು ಕೊಡೋದ್ರಿಂದ, ಸೂಪ್ ಕೊಡೋದ್ರಿಂದ ಆಕ್ಚುಲಿ ತುಂಬಾ ಸ್ಟ್ರೆಂತ್ ಸಿಗುತ್ತೆ.
ವೀಕ್ಲಿ ಒನ್ ವೀಕ್ಲಿ ಅಂದ್ರೆ ವೀಕ್ಲಿ ವೀಕ್ಲಿ ಎವ್ರಿ ವೀಕ್ ನೀವು ಕುರಿ ಕುರಿಕಾಲು ಕುಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಮಮ್ಮಿ?
ಒಂದ್ಸರಿ ತಂದು ನಾಲ್ಕು ಕಾಲು ನಾವು ಬೇಯಿಸ್ತೀವಿ, ಫೈವ್ ಡೇಸ್ ಅದು ಸೂಪ್ ಕೊಡ್ತೀವಿ. ಅದನ್ನ ಡೈಲಿ ಸೂಪ್ ಕೊಡ್ತೀವಿ ಬೆಳಿಗ್ಗೆ ಬೆಳಿಗ್ಗೆ ಡೈಲಿ ಎದ್ದ ತಕ್ಷಣ ನಾವು ಊಟ ಎಲ್ಲ ಆದ್ಮೇಲೆ twenty days ಆದ್ಮೇಲೆ ಈ ಸೂಪ್ ಕೊಡೋದು.
ಅದನ್ನ ಬೇಯಿಸ್ತಾನೆ ಇರ್ತಾರೆ, ಬೇಯಿಸ್ತಾನೆ ಇರ್ತಾರೆ, ಬೇಯಿಸ್ತಾನೆ ಇರ್ತಾರೆ. ಕರೆಕ್ಟ್, ಹೌದು. ಇದೆಲ್ಲ twenty days plus ಅಲ್ವಾ ಮಮ್ಮಿ?
ಮತ್ತೆ ಕಾಲ್ನ ಕೂಡ ನಾವು ಸ್ವಲ್ಪ ಗ್ರೇವಿ ತರ ಮಾಡಿ ತಿನ್ನಕ್ ಕೊಡ್ತೀವಿ.
ತುಂಬಾ ಚೆನ್ನಾಗಿರುತ್ತೆ. ಕಾಲು ಅನ್ನ ಜೊತೆ ತಿನ್ಬೋದು, ಇಲ್ಲ ರೊಟ್ಟಿ ಜೊತೆ ತಿನ್ಬೋದು.
ಹೌದು.
ಸೊ ಗ್ರೇವಿ ತರ basically chicken gravy, mutton gravy ಇರುತ್ತಲ್ಲ, ಆ ಥರ ಗ್ರೇವಿ ತರ ಮಾಡ್ಕೊಡ್ತಾರೆ ಮಮ್ಮಿ, ಅದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಸೊ ನನ್ನ ಫೇವ್ರೆಟ್ ಹೇಳ್ಬೇಕಂದ್ರೆ ಮೆಂತೆ ಮುದ್ದೆ, ಕಾಲ್ ಸೂಪ್, ಕಾಲ್ದು ಸಾರು, ಮತ್ತೆ ಸೀಗಡಿ ಸೀಗಡಿ ಸಬ್ಬಕ್ಕಿ ಸೊಪ್ಪಿನ ಪಲ್ಯ, ಮೆಂತೆ ಸೊಪ್ಪಿನ ಸಾರಿ ಇನ್ನೊಂದೇನು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ.
ಹ್ಮ್ ಸೀಗಡಿ ಅಂದ್ರೆ ಚಿಕ್ಕ ಸೀಗಡಿ. ಸೀಗಡಿಲಿ ಎರಡ್ ತರ ಇದೆ, ದಪ್ಪದಲ್ಲ ಅದನ್ನು ಕೊಡಲ್ಲ ಬಾಣಂತಿಗೆ.
ಹ್ಮ್ ಓಕೆ.
ಚಿಕ್ಕ ಸೀಗಡಿನ ಅದನ್ನ ತಂದ್ಬಿಟ್ಟು ಕ್ಲೀನ್ ಮಾಡಿಟ್ಟು ಹುರಿಬೇಕು ಫಸ್ಟು.
ಹ್ಮ್ ನಾವು ಊರಿಂದ ತಂದಿರೋ ಮಮ್ಮಿ, ಸಕಲೇಶ್ಪುರಕ್ಕೆ ಹೋದಾಗ ಅಲ್ಲಿಂದ ತಂದಿದ್ರು.
ಹ್ಮ್ ಮಂಗ್ಳೂರ್ ಕಡೆ ತುಂಬಾ ಚೆನ್ನಾಗಿ ಸಿಗುತ್ತೆ ಸೀಗಡಿ, ಅದಕ್ಕೆ ನಾವು ಅಲ್ಲೇ ತರೋದು.
ಸೊ ಮಂಗ್ಳೂರ್ ಮಂಗ್ಳೂರ್ ಸೀಗಡಿನ ಅಲ್ಲಿ ಮಾರ್ ಅಲ್ಲಿ ಮಾರ್ತಿದ್ರು ಸಕಲೇಶ್ಪುರದಲ್ಲಿ ಮಾರ್ಕೆಟ್ ಅಲ್ಲಿ.
ಹ್ಮ್ ನಮ್ಮೂರ್ಗೆ.
ಸೊ ನಮ್ಮ ಮಮ್ಮಿ ಅದನ್ನ ಅಲ್ಲಿಂದ ತಂದಿದ್ರು, ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ತಿನ್ನಕ್ ಚೆನ್ನಾಗ್ ಅನ್ಸುತ್ತೆ ನನಗೆ. ಎಲ್ಲ ಹೇಳಿದ್ನಲ್ಲ, ಊಟದ ಏನು ಪ್ರಾಬ್ಲಮ್ ಇಲ್ಲ. ಸೊ ಹೀಗೆ ಮಲ್ನಾಡ್ ಸ್ಟೈಲ್ ಬಾಣಂತನ ಮಾಡ್ತಾರೆ. ಅದಾದ್ಮೇಲೆ ಟೂ ಮಂತ್ಸ್ ತನಕ ಟೂ ಬೆಳಗ್ಗೆ ಸಾಯಂಕಾಲ ಸ್ನಾನ. ಸೊ ನಂದು ಈ ಸತಿ ಮಾರ್ಚ್ ಡೆಲಿವರಿ ಆಗಿರೋದು ನಂಗೆ ತುಂಬಾ ಕಷ್ಟ ಆಗ್ತಿದೆ ಸ್ನಾನ ಎರಡು ಹೊತ್ತು ಮಾಡೋಕ್ಕೆ, but still I am trying to do it. So ನೋಡೋಣ, ಅಂದ್ರೆ ಹೀಗೆ ಬಾಣಂತನ ನಡೆಯುತ್ತೆ ಅಂತ ನನ್ಗೆ ಹೇಳ್ಬೇಕಾಗಿತ್ತು. ಏನಾದ್ರು ಅಡಿಷನಲ್ ಪಾಯಿಂಟ್ಸ್ ಇದೆ ಮಮ್ಮಿ? ಇವಾಗ ಇಷ್ಟೆಲ್ಲ ಹೇಳಿದ್ರಲ್ಲ, ಬೆಳಗ್ಗೆದು ಮಧ್ಯಾಹ್ನ ಬಾಣಂತನ ಎಲ್ಲ, ಸೊ ಅಡಿಷನಲ್ ಪಾಯಿಂಟ್ಸ್ ಏನು ಕೇರ್ ಮಾಡ್ಬೇಕಾಗತ್ತೆ ನಾವು?
ಇಷ್ಟೆಲ್ಲ ಅದು ಇದನ್ನೆಲ್ಲ ಫಾಲೋ ಮಾಡಿ ತುಂಬಾ ಒಳ್ಳೇದು. ಕೊನೆಯದಾಗಿ ಏನ್ ಏನ್ ಬಾಣಂತಿಯರು ಏನ್ ಮಾಡ್ತಾರೆ, ನಾವ್ ಎರಡು ಇವಾಗ ಬಾಣಂತನದಲ್ಲಿ ದಪ್ಪ ಆಗ್ಬಿಡ್ತೀವಿ ಅನ್ನೋದು ಮೈಂಡಲ್ಲಿರುತ್ತೆ. ಬಾಣಂತನದಲ್ಲಿ ಮಗು ಹಾಲು ಕುಡ್ಸಿದ್ರೆ ಹಂಗೆ ಏನೋ ಇರುತ್ತೆ. ಕೆಲವರು ಏನೋ ಸ್ವಲ್ಪ ಬ್ಯೂಟಿ ಬಗ್ಗೆ ಥಿಂಕ್ ಮಾಡ್ತಾರೆ ಅವರೆಲ್ಲ. ಕೆಲವರು ಜಿಮ್ಮಿಗೆ ಹೋಗೋದುಂಟು, ಕೆಲವರು ಎಕ್ಸಸೈಸ್ ಮಾಡ್ತಾರೆ ಮನೇಲಿ ಇದ್ಕೊಂಡು. ಅದೆಲ್ಲ ಮಾಡಬೇಡಿ, ಯಾಕೆಂದ್ರೆ ನಿಮಗೆ ಬಾಣಸ್ತನ ತುಂಬಾ ಅಮೂಲ್ಯವಾದದ್ದು. ಆ ಎರಡು ದಿನ
ಇಲ್ಲ ಅಂದ್ರೆ ಎಕ್ಸಸೈಸ್ ಮಾಡಬೇಡಿ ಅಂತ ಹೇಳ್ತಿದಾರ, ಎರಡು ತಿಂಗಳು ಆದ್ಮೇಲೆ ಮಾಡಿ ಅಂತ ಹೇಳ್ತಿದ್ದಾರೆ?
ಎರಡು ತಿಂಗಳಾದ್ಮೇಲೆ ಫಸ್ಟು ಎರಡು ತಿಂಗಳು ನೀವು ಮಗು ಜೊತೆ ಅವ್ರು ನಿಮ್ಮ ಕೂಡ ಊಟದಲ್ಲಿ ಸ್ನಾನದಲ್ಲಿ
ಓಕೆ ಓಕೆ. ಆದ್ರೆ ಡಾಕ್ಟರ್ಸ್ ಪ್ರಕಾರ ಮಮ್ಮಿ ಒನ್ ಅಂಡ್ ಹಾಫ್ ಅಂದ್ರೆ ಸಿಕ್ಸ್ ವೀಕ್ಸ್, ಅಂದ್ರೆ ಸಿಕ್ಸ್ ವೀಕ್ಸ್ ಆದ್ಮೇಲೆ ಡಾಕ್ಟರ್ಸ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ವಾಕಿಂಗ್ ಸ್ಟಾರ್ಟ್ ಮಾಡಿ ಅಂತಾರೆ.
ಹ್ಮ್ ಹ್ಮ್
ಆದ್ರೆ ನಮ್ ಕಡೆ ಬಾಣಂತನದಲ್ಲಿ ಟೂ ಮಂತ್ಸ್ ಆಗೋ ತನಕ ಎಕ್ಸಸೈಸ್ ಆಗಲಿ ವಾಕಿಂಗ್ ಮಾಡಬೇಡಿ ಅಂತ ಹೇಳ್ತಾರೆ.
ಮಾಡಬೇಡಿ.
ಸೊ ಈ ಬಾಣಂತನನೇ ಕ್ಲೀನಾಗಿ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಹೋಗಿ ಅಂತ. ಓಕೆ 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 ಫೈನ್.
ನಿಮಗೆ ಬಾಣಸ್ತನ ಮನೇಲಿ ನಿಮಗೆ ಬಾಣಸ್ತನ ಮಾಡುವಾಗ ಅವ್ರು ಕೊಡೋದು ಆಹಾರ ಮತ್ತೆ ಪದ್ಧತಿ ಇದೆಲ್ಲ ಕ್ಲೀನ್ ಮಾಡಿ ನಿಮ್ಗೆ ಯಾವ ಎಕ್ಸಸೈಸು ಯಾವ ಜಿಮ್ಮು ಬೇಕಾಗಲ್ಲ, ಅಲ್ಲೇ ನೀವು ಬಾಡಿ ಫ್ಲೆಕ್ಸಿಬಲ್. ಎಕ್ಸಸೈಸು ಎರಡು ತಿಂಗಳ ತನಕ ಬೇಡ ಅಂತ ಹೇಳ್ತೀನಿ. ಯಾಕೆಂದ್ರೆ ಎರಡು ತಿಂಗಳು ನಿಮ್ಮ ಮಗು ಜೊತೆ ತಾಯಿ ಆರಾಮಾಗಿರಿ, ರೆಸ್ಟ್ ಮಾಡಿ.
ಹ್ಮ್ ಹ್ಮ್
ಎರಡು ತಿಂಗಳು ಮಲ್ಕೊಂಡಿರ್ಬೇಕು ನೀವು, ಮಲ್ಕೊಂಡು ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ತಾಯಿ ಮಗು ಜೊತೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆ ಬಾಣಸ್ತನ ಎಂಜಾಯ್ ಮಾಡಿ. ಆಮೇಲೆ ನಿಮ್ಗೆ ಎರಡು ತಿಂಗಳಾದ್ಮೇಲೆ ನೀವು ವಾಕು ಮಾಡ್ಬೋದು, ಎಕ್ಸಸೈಸು ಮಾಡ್ಬೋದು, ಜಿಮ್ಮಿಗೂ ಹೋಗ್ಬೋದು. ಆಮೇಲೆ ನಿಮ್ಗೆ ಚಾ ತುಂಬಾ ಇದಿದೆ, ಯಾಕೆಂದ್ರೆ ಆರು ತಿಂಗಳು ನಿಮ್ಗೆ ರೆಸ್ಟ್ ಮನೇಲಿ ಇರ್ತೀರಲ್ವಾ. ಎರಡು ಫಸ್ಟೇ ಬಾಣಸ್ಥಾನಗಳಾಗ್ಲಿ, ಎರಡನೇದಾಗ್ಲಿ, ಮೂರನೇದಾಗ್ಲಿ, ಬಾಣಸ್ಥಾನ ಯಾವುದೇ ಆಗಿರ್ಲಿ, ಎರಡು ತಿಂಗಳು ನೀವು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ತಾಯಿ ಮಗು ಜೊತೆ ಎಂಜಾಯ್ ಮಾಡ್ಕೊಳ್ಳಿ, ಅದು ಇಂಪಾರ್ಟೆಂಟ್.
ಸೊ ಸಕಲೇಶ್ಪುರದ ಬಾಣಂತನ ಪ್ರಕಾರ ಟೂ ಮಂತ್ಸ್ ಏನೂ ಮಾಡಂಗಿಲ್ಲ, ಟೂ ಮಂತ್ಸ್ ಫುಲ್ ರಾಣಿ ಥರ ಇರಿ, ಎಲ್ಲ ತಟ್ಟೆನ ಎ ಟು ಝೆಡ್ ನಿಮ್ಗೆ ಬೆಟರ್ ಅಂತ ಅನ್ಕೊಳ್ಳಿ ಅಂತ ಹೇಳ್ತಿದ್ದೀರಾ ನೀವು.
ಹೌದು.
ಓಕೆ, ಸೊ ಇದು ಇವ್ರ ಸ್ಟೈಲ್ ಬಾಣಂತನ. ಸೊ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಇರುತ್ತೆ. ಹೆಂಗೆ ಈಗ hubli ಕಡೆ ಒಂಥರ ಇರುತ್ತೆ, ಮಂಡ್ಯ ಕಡೆ ಒಂಥರ ಇರುತ್ತೆ, ಬೆಂಗಳೂರು ಕಡೆ ಒಂಥರ ಇರುತ್ತೆ. ಸೊ ಇಷ್ಟು ಜನದ ನಮಗೆ ಗೊತ್ತು, ಅದಕ್ಕೆ ನಾನು ಹೇಳ್ತಿದ್ದೀನಿ ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ. ಸೊ ಅವ್ರದ್ದು ಸರಿ ನಮ್ದು ತಪ್ಪು, ಅವ್ರದ್ದು ತಪ್ಪು ನಮ್ದು ಸರಿ ಅಂತ ಹೇಳಕ್ಕಾಗಲ್ಲ.
ಇಲ್ಲ ಇಲ್ಲ, ವೆದರಿಗೆ ತಕ್ಕಂಗೆ ನಡೆಯುತ್ತೆಲ್ಲ.
ಹಾ, ಸೊ ವೆದರ್ ತಕ್ಕ ಬಾಣಂತನ ಇರುತ್ತೆ, ಎಲ್ಲಾನು ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ನಾವೇ ಸಕಲೇಶ್ಪುರದವ್ರು ಆಗಿರೋದ್ರ ಆಗಿದ್ರು ಇವಾಗ ನಾ ಚೆನ್ನೈಯಲ್ಲಿ ಇರ್ತೀನಿ ಅನ್ಕೊಳ್ಳಿ, ಚೆನ್ನೈ ಸ್ಟೈಲಲ್ಲಿ ಮಾಡ್ಬೇಕಾಗುತ್ತೆ.
ಗ್ರೇಟ್ ಅಂತ. ಹೌದು
ಫುಲ್ ಫುಲ್ ಬಿಸಿ ಬಿಸಿ ನೀರು ಹಾಕೊಳಕ್ ಬರಲ್ಲ, ಯಾಕಂದ್ರೆ ಅಷ್ಟು ಶೆಕೆ ಇರುತ್ತೆ ಅಲ್ಲಿ.
ಹೌದು.
ಸೊ ಹಂಗೆ ವೆದರ್ ಪ್ರಕಾರ ಬಾಣಂತನನ ನಾವು ಸ್ವಲ್ಪ here and there changes ಮಾಡ್ಕೊಂಡು ಹೋಗ್ಬೇಕು ಅಲ್ವಾ ಮಮ್ಮಿ?
ಹ್ಮ್ ಆಹಾರ ಪದ್ಧತಿ ಮಾತ್ರ ಕರೆಕ್ಟಾಗಿ ಫಾಲೋ ಮಾಡಬೇಕು.
ಹಾ, ಆಹಾರ ಫಾಲೋ ಮಾಡ್ಕೋಬಹುದು ನಮ್ದೇನಿದೆ ಅದು, ಇಲ್ಲ ವೆದರ್ ಪ್ರಕಾರ ನೀರ್ ಹಾಕೋದಾಗ್ಲಿ ನೀರು ಎಲ್ಲ ಮಾಡ್ಬೇಕು. ಮತ್ತೆ ಇದೆಲ್ಲ ಅಡಿಷನಲ್ ಜೊತೆ ಚೆನ್ನಾಗಿ ಬಿಸಿನೀರು ಕುಡಿಬೇಕು, ಅದನ್ನ ನಾವು ಮಿಸ್ಸೇ ಮಾಡಿದ್ವಿ, ಹೇಳೇ ಇಲ್ಲ.
ಹೌದು ಹೌದು ಹೌದು.
ಚೆನ್ನಾಗಿ ನೀರ್ ಕುಡೀರಿ, ಅದು ಬಿಸಿ ನೀರ್ ಕುಡೀರಿ. ಸೊ ಇವಾಗ ಶೆಕೆ ತುಂಬಾ ಇದ್ರೆ ಬಿಸಿನೀರ್ನ ಆರಿಸ್ಕೊಂಡು ಕುಡೀರಿ, ಆದ್ರೂ ಅದು ಅದನ್ನ ನಾನು ಸಜೆಸ್ಟ್ ಮಾಡ್ತೀನಿ.
ಬೆಚ್ಚ ಬೆಚ್ಚ ಕುಡಿರಿ, ತಣ್ಣಗ್ ಬೇಡ.
ಬೆಚ್ಚ ಬೆಚ್ಚಿ ಕುಡೀರಿ, ನೀರ್ನ ಜಾಸ್ತಿ ಕುಡೀರಿ, ಜಾಸ್ತಿ ಕುಡಿದಷ್ಟು ಹಾಲು ಜಾಸ್ತಿ ಉತ್ಪನ್ನ ಆಗುತ್ತೆ.
ಆಗುತ್ತೆ, ಉತ್ಪತ್ತಿ ಆಗುತ್ತೆ.
ಸೊ ಬೇಸಿಕಲಿ ನಮ್ಮಮ್ಮ ಹೇಳಿದ ಅಡುಗೆಯಲ್ಲಿ ಮೆಂತೆ ಮೆಂತೆ ಮುದ್ದೆ ಆಗ್ಲಿ, ಈಗ ಒಂದು ಮೆಂತೆ ನೆನ್ಸೋದು ಅಂತ ಒಂದು ಮಾಡ್ತಾರೆ, ಅದನ್ನ ನಾನು ನಿಮಗೆ ಸಪ್ರೇಟ್ ವಿಡಿಯೋ ತೋರಿಸ್ತೀನಿ. ಮೆಂತೆ ಮುದ್ದೆದು ಹೇಗೆ ರೆಸಿಪಿ ಹೇಳಿದಿರಲ್ಲ ಆ ಥರ ಹೇಳಲ್ಲ, ಅದನ್ನ ಮಾಡ್ತೀವಿ ಅಲ್ಲ ಮಮ್ಮಿ.
ಮಾಡಿ.
ಈಗ ನೆಕ್ಸ್ಟ್ ಒಂದು ಟೂ ಟೂ ತ್ರೀ ಡೇಸ್ ಮಾಡೋ ಪ್ಲಾನ್ ಇದೆ. ಮೆಂತೆ ನೆನ್ಸೋದು ಅಂತಾರೆ, ಅದು ಇಂಗ್ರೀಡಿಯೆಂಟ್ ಹೆಸರು ಗೊತ್ತಿಲ್ಲ, ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಅದನ್ನ ಕ್ಲಿಯರ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಮೆಂತೆ ಮುದ್ದೆ ಆಗಲಿ, ಮೆಂತೆ ನೆನ್ಸೋದಾಗ್ಲಿ, ಸಬ್ಬಕ್ಕಿ ಪಲ್ಯ, ಇನ್ನೇನದು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ, ಈ ಕುರಿ ಕಾಲು, ಚಿಕನ್ ಇದೆಲ್ಲ ತಿನ್ನೋ, ಹುಳ್ಳಿ ಕಾಳು ಇದೆಲ್ಲ ತಿನ್ನೋದ್ರಿಂದ ಹಾಲು ಚೆನ್ನಾಗಾಗುತ್ತೆ.
ಮೆಂತ್ಯಗೆ ಸೊಪ್ಪು, ಹುಳ್ಳಿ ಹುರುಳಿಕಾಳು.
ಸೊ ಮಗುನು ಚೆನ್ನಾಗಿ ಸ್ಯಾಟಿಸ್ಫೈ ಮಾಡ್ಕೊಂಡು ಹಾಲು ಕುಡಿಯುತ್ತೆ. ಸೊ ಇದಿಷ್ಟು ನಮ್ಮ ಬಾಣಂತನದ ಸ್ಟೋರಿ, ನಮ್ಮ ಮಲ್ನಾಡ್ ಸ್ಟೈಲ್ ಬಾಣಂತನದ story, which is our favourite. ಯಾಕಂದ್ರೆ ನಮ್ದು ರೂಟ್ಸ್ ಅಲ್ವಾ, ಸಕಲೇಶಪುರ ಆಗಲಿ hassan ಆಗಲಿ, ನಮ್ಮ ಅಪ್ಪ ಅಮ್ಮ ಇಬ್ರು ಸಕಲೇಶ್ಪುರದವರಾಗಿರೋದ್ರಿಂದ ಸೊ ನಮ್ಮ ರೂಟ್ಸ್ ಬಾಣಂತನ ಹಿಂಗಿದೆ. ಸೊ ನನಗೆ ತುಂಬಾ ಇಷ್ಟ ಈ ಕಡೆ ಬಾಣಂತನ. ಸ್ವಲ್ಪ ಕಷ್ಟ ಆದ್ರೂ ತುಂಬಾ ಇಷ್ಟ, ಸ್ವಲ್ಪ ಕಷ್ಟ ಅಷ್ಟೇ. ಆಮೇಲೆ ಆ ಬಾಣಂತನ ಟೈಮಲ್ಲಿ ಏನಿರ್ತಾರಲ್ಲ, ಪ್ರೆಗ್ನೆಂಟ್ ಅಥವಾ ಡೆಲಿವರಿ ಆದ್ಮೇಲೆ ಪೋಸ್ಟ್ ಪಾರ್ಟಮ್ ಸ್ಟ್ರೆಸ್ ಅಂತ ಇರುತ್ತೆ. ಸೊ ನಮ್ ಕಿರಿಕಿರಿ ಆಗ್ಬೋದು, ಬಿಸಿನೀರಾಗ್ಲಿ ಊಟ ಆಗ್ಲಿ ಏನಪ್ಪ ಹಿಂಗ್ ಕೊಡ್ತಾರೆ ಅಂತ ಕಿರಿಕಿರಿ ಆಗ್ಬೋದು. ನಾನು ತುಂಬಾ ಕಿರಿಕಿರಿ ಮಾಡ್ಕೊಂಡಿದ್ದೀನಿ, ಆದ್ರೆ ನಮ್ಮಮ್ಮ ಏನು ಕೋಪ ಮಾಡ್ಕೊಂಡಲ್ಲೇ ಮಾಡಿದ್ದಾರೆ. ಸೊ ನಾನು ನಾನು ಫುಲ್ ಮೈ ಹಾರ್ಮೋನ್ ಫ್ಲಕ್ಚುಯೇಷನ್ಸ್ ಇಂದ ನಾನು ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಿದ್ದೆ, ಮಾಡ್ಕೋತಿದ್ದೀನಿ ಇನ್ನ ಕೂಡ. ಆದ್ರೆ ನಮ್ಮಮ್ಮ ಅದನ್ನೆಲ್ಲ ಸಹಿಸ್ಕೊಂಡು ಓಕೆ ಇವಾಗ ಸ್ಟ್ರೆಸ್ ಮಾಡಬಾರ್ದು ಸೊ ಅಂತ ಹೇಳಿ ಏನು ಮಾತಾಡಲ್ಲ, ವಾಪಸ್ಸು ಒಂದ್ ಸ್ವಲ್ಪ ಮಾತಾಡಿ ಮತ್ತೆ ಅವರೇ ಕಾಂಪ್ರಮೈಸ್ ಆಗ್ತಾರೆ. ಅವ್ರ ನೇಚರೇ ಕಾಂಪ್ರಮೈಸ್ ಆಗೋ ನೇಚರ್, ಮಾತಾಡ್ಬಿಡ್ತಾರೆ ಮತ್ತೆ ಬಂದು ಅವ್ರು ಕಾಂಪ್ರಮೈಸ್ ಆಗ್ತಾರೆ. ಬಟ್ ಈ ಈ ಟೈಮಲ್ಲಂತೂ ತುಂಬಾ ಕಾಂಪ್ರಮೈಸ್ ಆಗಿ ನನ್ನ ಹತ್ರ ತುಂಬಾ ಬೈಸ್ಕೊತಾರೆ. ಸೊ ಜಗಳ ಆಡ್ತೀವಿ ನಾವಿಬ್ರು, ಮತ್ತೆ ಒಂದಾಗ್ತೀವಿ, ಅಮ್ಮ ಮಗಳಲ್ವಾ. ಸೊ ಹೀಗೆ ನಡೆಯುತ್ತೆ ಬಾಣಂತನ. ಎಲ್ಲಾರ ಮನೇಲೂ ಆ ಸ್ಟ್ರೆಸ್ ಇರುತ್ತಲ್ಲ, ಆ ಸ್ಟ್ರೆಸ್ ಟೈಮಲ್ಲಿ ಎಲ್ಲರೂ ಹಾಗೆ ಆಡ್ತಾರೆ ಅನ್ಸುತ್ತಲ್ವಾ ಮಮ್ಮಿ? ಎಲ್ಲಾ ಬಾಣಂತರು.
ಸ್ವಲ್ಪ ಇರಿಟೇಷನ್ ಆಗುತ್ತೆ.
ಹ್ಮ್
ಫಸ್ಟ್ ಎಲ್ಲ ಫುಲ್ ಫ್ರೀ ಆಗಿರ್ತೀರಿ. ಆ ಈಗ ಸ್ವಲ್ಪ ಸ್ವಲ್ಪ ಕಂಡೀಷನ್ ಮಾಡ್ತಾರೆ, ಮಲ್ಕೋಬೇಕು ಅಂತೀವಿ, ಜಾಸ್ತಿ ಕೂರ್ಬಾರ್ದು ಅಂತೀವಿ ಅಂತ ಹೇಳ್ತೀವಿ, ಓಡಾಡಬಾರ್ದು ಅಂತ ಹೇಳ್ತೀವಿ.
ಹ್ಮ್ ಹೌದು.
ಯಾಕೆಂದ್ರೆ ಬಾಡಿ ನಾವ್ ಎಷ್ಟು ಊಟ ಮಾಡಿ ಸ್ನಾನ ಮಾಡಿ ಮಲಗ್ತೀರೋ ಅಷ್ಟು ಬಾಡಿಗೆ ರೆಸ್ಟ್ ಪೀಸ್ ಆಫ್ ಮೈಂಡ್ ಸಿಗುತ್ತೆ. ನೀವು ಪೀಸ್ ಆಫ್ ಮೈಂಡ್ ಆಗಿರೋದ್ರಿಂದ ಮಗುಗೂ ಆರಾಮಾಗಿ ಪೀಸ್ ಆಫ್ ಮೈಂಡ್ ಆಗಿರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಮಗು ಮೈಂಡಲ್ಲಿ ಇಟ್ಕೊಂಡೇ ತಾಯಿಗೆ ಆರೈಕೆ ಮಾಡ್ತಾರೆ ಆಲ್ಮೋಸ್ಟ್.
ಸೊ ಇದೆಲ್ಲಾರು ಅಮ್ಮಂದಿರು ಇರೋರು ಎಲ್ಲಾರು, so be grateful to your mom. ಯಾಕಂದ್ರೆ ನಾವೆಲ್ಲ ತರದ ಎಮೋಷನ್ಸ್ ನಮ್ಮಮ್ಮ ಹತ್ರ ತೋರಿಸ್ಬೋದು. So be grateful so that you have your mom. ನಾನು ತುಂಬಾ grateful. End of the day ನಂಗೆ ನಮ್ಮ ಅಮ್ಮಗೆ ಒಂಥರ ಅನ್ಸುತ್ತೆ, ಮಧ್ಯರಾತ್ರಿ ಎದ್ಬಿಟ್ಟು ಕಿಸ್ ಕೊಟ್ಕೊಂಡು ಮಲ್ಕೋತಿರ್ತೀನಿ, ಹಂಗಾಗ್ತಿರೋದು ಒಂದೊಂದ್ಸತಿ ಮೈಂಡ್. ಸೊ ಈ ಫ್ಲಕ್ಚುಯೇಷನ್ಸ್ is common, ಸ್ವಲ್ಪ ದಿನ ಇರುತ್ತೆ, ಸ್ವಲ್ಪ ಒಂದು ವರ್ಷ ತನಕ ಇರುತ್ತೆ ಅಂತ ಹೇಳ್ತಾರೆ ಸ್ಟಡಿ ಪ್ರಕಾರ. ಆದ್ರೂ ನಾವು ನಮ್ಮ ಮೈಂಡು ಸ್ಟೇಬಲ್ ಇಟ್ಕೊಳ್ಳೋಕೆ ಟ್ರೈ ಮಾಡೋಣ, ಪೀಸ್ ಆಫ್ ಮೈಂಡ್ ಹುಡ್ಕೊಳ್ಳೋಕೆ ಟ್ರೈ ಮಾಡೋಣ. ಸೊ ಆದಷ್ಟು ಬ್ಲಾಂಕ್ ಆಗಿ ಇಟ್ಕೋಬೇಡಿ ಮೈಂಡ್ ಅಂತ ಹೇಳ್ತೀನಿ. ಇದು ಒಂದೊಂಥರ ಒಂಥರ ಬಾಣಂತನ, ಬ್ಲಾಂಕ್ ಆಗಿ ಇಟ್ಕೊಳ್ಳಬೇಡಿ, ಅದು ಬಾಣಂತನದ ಪ್ರೊಸೀಜರ್ ಅಂತ ಅನ್ಕೊಂಡು ಬ್ಲಾಂಕ್ ಆಗಿ ಇಟ್ಕೋಬೇಡಿ. ಏನಾದ್ರೂ ನೀವು ವಾಚ್ ಸಮಥಿಂಗ್, ಲರ್ನ್ ಸಮಥಿಂಗ್, ಆ ಥರ ಆ ಥರ ಮಾಡಿ. Talk to your whoever is like ನಿಮ್ಮ ಹಸ್ಬೆಂಡ್ ಆಗ್ಬೋದು, ನಿಮ್ಮ ಅಮ್ಮ ಆಗ್ಬೋದು, ಇಲ್ಲ ಮಗು ಆಗ್ಬೋದು, ಚೆನ್ನಾಗಿ ಮಾತಾಡಿ. ನಿಮ್ಮ ಟೈಮ್ ಏನಿದೆ ಅಲ್ಲ, ಸೊ ಹಾಗೆ ಸ್ಪೆಂಡ್ ಮಾಡಿ ಮಾಡಿ. ಸೊ ಇದಿಷ್ಟು ನಮ್ಮ ಬಾಣಂತನ story. Hope you like it. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲ ಎಲ್ಲಾದ್ರೂ ಫಾರಿನ್ ಅಲ್ಲಿ ಫಾರಿನ್ ಕಡೆ ಇರೋರು ಅಪ್ಪ ಅಮ್ಮ ದೂರ ಇದ್ದಾರೆ, ಅಮ್ಮ ಹೋಗೋಕ್ಕಾಗಲ್ಲ ಅಂತಂದ್ರೆ ಅವ್ರಿಗೂ ಶೇರ್ ಮಾಡಿ. ಸೊ ಇಂಡಿಯಾದಲ್ಲಿ ಮತ್ತೆ ನೀವು ಬೇರೆ ಥರ ಸ್ಟೈಲ್, ನಮ್ಮ ಸ್ಟೈಲ್ ಇಷ್ಟ ಆದರೆ ಅದನ್ನ ಫಾಲೋ ಮಾಡಿ. ಸೊ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋ ಆನ್ಸರ್ಸ್ ನಾನು ತಿಳಿಸ್ತೀನಿ, ಗೊತ್ತಿಲ್ಲದೆ ಇರೋದು ಮಮ್ಮಿ ಹತ್ರ ಕೇಳಿ ಕಮೆಂಟ್ ವಾಪಸ್ ರಿಪ್ಲೈ ಕೊಡ್ತೀನಿ. So this is about Malnad style, Sakleshpura style ಬಾಣಂತನ story. So please watch and show us, shower us your love. ತುಂಬಾ ಪ್ರೀತಿ ತೋರ್ಸೋದಕ್ಕಾಗಿ thanks, ಇನ್ನೂ ಪ್ರೀತಿ ತೋರಿಸಿ. Thank you so much guys, take care, bye. Thank you mummy, bye.
Welcome.